ನಮಸ್ಕಾರ, ನಾನು ನವೀನ್. ಇದು first day first show Kannada. ಇವತ್ತು ನಮ್ಮ ಜೊತೆ Kora ಟೀಮ್ ಇದೆ, ಮಾತಾಡ್ಸ್ತಾ ಹೋಗೋಣ. ಡೈರೆಕ್ಟರ್ ಹೇಳ್ತಾ ಇದ್ರು ಸ್ವಲ್ಪ ಬೇರೆ ಥರ ಮಾತಾಡೋಣ ಅಂತ. ಟ್ರೈ ಮಾಡ್ತೀನಿ ಸರ್, ಸ್ವಲ್ಪ ಬೇರೆ ಥರ ಮಾತಾಡೋಣ. ಸರ್, ಮೊದಲನೇದಾಗಿ ಅದೇ Kora ಅಂದರೆ ಟೈಟಲ್ ತುಂಬ ಬೇರೆ ಥರ ಇದೆ, ರೆಗ್ಯುಲರ್ ಅಂತ ಅನಿಸ್ತಾ ಇಲ್ಲ ಟ್ರೈಲರು.
ಹ್ಞೂ ಸರ್.
ಇದಕ್ಕೆ ತುಂಬ ಜನಕ್ಕೆ ಅನಿಸುತ್ತೆ ಹಿಂಗಂದರೆ ಮೀನಿಂಗ್ ಏನು ಅನಿಸುತ್ತೆ, ಯಾವ ಕಾಲದಲ್ಲಿ ಬರೋದು ಏನು ಎತ್ತ ಅನ್ನೋ ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಮಾಡುತ್ತೆ ಟೈಟಲು. ಸೊ ಯಾಕೆ Kora ಸರ್? Kora ಅಂದರೆ ಏನು ಸರ್?
Kora ಅಂದ್ರೇ ಶಿವ ಅಂತ ಸರ್. ಶಿವ, ಸೂರ್ಯ, ಬುಡಕಟ್ಟು ಜನರಲ್ಲಿ ಮಾರ ಮಾರಿ ಅಂತ ಬರ್ತಾರಲ್ಲ, ಆ ಥರ ಒಂದು ಸಬ್ಜೆಕ್ಟ್ ತಗೊಂಡು ಮಾಡಿರೋಂಥ ಕತೆ ಇದು.
ಹ್ಞೂ
ಶ್ರೀ ಸರ್ ಆಗಿರ್ಬೋದು, ಮತ್ತೆ ಪ್ರೊಡ್ಯೂಸರ್ ಪಿ ಮೂರ್ತಿ ಆಗಿರ್ಬೋದು, ಅವ್ರು ಇಟ್ಕೊಂಡು ಒಂದು Kora ಅಂತ ಟೈಟಲ್ ಇಟ್ಕೊಂಡು ಸ್ಟೋರಿ ಮಾಡಿರೋದು. Kora ಅಂದ್ರೆ ಆಲ್ಮೋಸ್ಟ್ ಇವಾಗ ನೀವು ಟೀಸರು, ಟ್ರೈಲರು ಮತ್ತೆ ಒಪ್ಪಿಕೊಂಡಳು ಸಾಂಗ್ ಎಲ್ಲ ನೋಡಿರ್ಬೋದು, ತುಂಬಾ ಇಷ್ಟ ಆಗಿದೆ.
ಹ್ಞೂ ಹ್ಞೂ
Kora ಅನ್ನೋ ಟೈಟಲೇ ತುಂಬಾ ಇಷ್ಟ ಆಗಿದೆ.
ಹ್ಞೂ ಹ್ಞೂ
ಕತೆನ ಅದ್ಭುತವಾಗಿ ಮಾಡಿದ್ದಾರೆ. ನಿಮ್ ಕಡೆ ಮುಖಾಂತರದಿಂದ ಜನಕ್ಕೆ ರೀಚ್ ಮಾಡಿಸ್ಬೇಕನ್ನೋದೇ ನಮ್ಮ ಆಸೆ ಇರೋದು ಸರ್.
ಹ್ಞೂ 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 ಸರ್, Kora ಬಗ್ಗೆ ಮೊದಲನೇದಾಗಿ ಹೇಳೋದಾದ್ರೆ ನೀವು?
ಟೈಟ್ಲ್ ಬಗ್ಗೆನಾ?
ಸಿನಿಮಾ ಬಗ್ಗೆ, ಟೈಟ್ಲ್ ಬಗ್ಗೆ.
ಸರ್, Kora ಬಂದು ಎಲ್ಲರಿಗೂ ಒಂದು ಇಷ್ಟವಾದ ಕಷ್ಟವಾದ ಜರ್ನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ
ಯಾಕಂದರೆ ಸಿಟಿ ಸಬ್ಜೆಕ್ಟು ಆರಾಮ್ಸೆ ಮಾಡ್ಬೋದು ಆ್ಯಸ್ ಎ ಡೈರೆಕ್ಟ್ರಾಗಿ. ಫಾರೆಸ್ಟ್ ಸಬ್ಜೆಕ್ಟು ನಿಜವಾಗ್ಲೂ ತುಂಬ ಚಾಲೆಂಜಿಂಗ್ ಇರುತ್ತೆ. ಯಾಕಂದರೆ ಈ ಸಬ್ಜೆಕ್ಟು ಕೈಗೆತ್ಕೊಂಡಾಗ ಪೇಪರಲ್ಲಿ ಏನೇ ಗೀಚ್ಬೋದು, ಬಟ್ ಅದನ್ನು execution is very tough job ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹೌದು ಹೌದು.
ಯಾಕಂದರೆ ನಾನು ಫಾರೆಸ್ಟು ಫಸ್ಟ್ ಟೈಮ್ ಮಾಡಿದ್ದು, ಒಂದು ಹೊಸ ಅನುಭವ ಸಿಕ್ಕಿದೆ.
ಹ್ಞೂ ಹ್ಞೂ
ಒಂಥರ ಕಷ್ಟ, ಅದರಲ್ಲೂ ಒಂಥರ ಸುಖ ಇದೆ. ಬಟ್ ಅಲ್ಟಿಮೇಟ್ ಏನೇ ಆದರೂ
ಹ್ಞೂ ಹ್ಞೂ
ಲೈಟ್ ಹಾಕೋದು.
ಜನಗಳಿಗೆ ನೀನು ಫಾರೆಸ್ಟ್ ಆದರೂ ಮಾಡು, ಸಿಟಿ ಆದರೂ ಮಾಡು, ನನಗೆ ಮನೋರಂಜನೆ ಮಾಡ್ತೀಯ, ಆ ಖಂಡಿತ Kora ಎಲ್ಲರಿಗೂ ಒಂದು ಮನೋರಂಜನೆ ಕೊಡುತ್ತೆ ಅಂತ ಹೇಳ್ತೀನಿ.
ಹ್ಞೂ
ಸೊ Kora ಬಂದು ಟೈಟ್ಲು ಮೇಜರ್ ರೀಸನ್ ಇವ್ರು ಹೇಳ್ದಾಗೆ, ಕಿಟ್ಟಿಯವ್ರು ಹೇಳ್ದಂಗೆ ಒಂದು ಬುಡಕಟ್ಟದ ಒಂದು ಪಂಗಡದ ಹೆಸರು ಕೂಡ ಆಗಿರ್ಬೋದು.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಈ ಸಿನಿಮಾದಲ್ಲಿ ಕೆಲವೊಂದು ಬರೋ ದೃಶ್ಯದಲ್ಲಿ ಕೊರಗಜ್ಜ ಅಂತ ಒಂದು ಮಂಗಳೂರಿನ ಆ ದೈವ ಅಂತ ಏನು ಹೇಳ್ತೀವಿ, ಅದರಲ್ಲಿ ಒಂದು ದೃಶ್ಯದಲ್ಲಿ ಆ ಮಗುಗೆ ಅಂದರೆ Kora ಮಗು, ಹೀರೋ ಮಗು ಆಗಿದ್ದಾಗ ಕೊರಗಜ್ಜ ನನ್ನ ಮೊದಲನೇ ಹೆಸರು Kora ಅಂತ ಹೇಳಿ ನಾನು ಬೆನ್ನೆಲುಬಾಗಿ ನಿಂತ್ಕೊತೀನಿ ಅಂತ ಒಂದು ಸೀನಲ್ಲಿ ಬರುತ್ತೆ.
ಹ್ಞೂ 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 ಹ್ಞೂ
ಹಾಗಾಗಿ ಆ ನಾಮಕರಣ ಆಗಿ ಆವಾಗಿಂದ ಹೀರೋಗೆ Kora Kora ಅಂತ ನಾಮಕರಣ ಆಗುತ್ತೆ.
ಹ್ಞೂ ಮೇಡಮ್, ನಿಮ್ಮ ಪ್ರಕಾರ Kora ಅಂದ್ರೆ ಏನು? ಸಿನಿಮಾ ಬಗ್ಗೆ ಫಸ್ಟ್ ಏನು ಹೇಳ್ತೀರಾ?
ಆ್ಯಕ್ಚುಲಿ Kora ಇವರು ಸಾಕಷ್ಟು ಹೇಳಿದ್ದಾರೆ Kora ಅಂತ.
ಹ್ಞೂ
ಬಟ್ ನನಗೆ Kora ಒಂದು ಈಸಿಯಾಗಿ ಎಲ್ಲರಿಗೂ ಮನ ಮುಟ್ಟುವಂಥ ಒಂದು ವರ್ಡ್ ಅಂತ ಹೇಳ್ಬೋದು.
ಹ್ಞೂ
Kora ಈಸಿ ಅಲ್ಲ, ಯಾರಿಗಾದ್ರೂ ಮೂವಿ ಇಷ್ಟಿಷ್ಟು ದೊಡ್ಡ ದೊಡ್ಡ ಟೈಟ್ಲ್ ಇಟ್ಕೊಳ್ಳೋಕ್ಕಿಂತ Kora ಒಂದು ಈಸಿಯಾಗಿ ಇರುವಂಥ ವರ್ಡ್.
ಹ್ಞೂ ಹ್ಞೂ
ಸೊ ಚೆನ್ನಾಗಿ ಟೈಟಲ್ ಇಟ್ಟಿದ್ದಾರೆ ನಮ್ಮ ಡೈರೆಕ್ಟರ್ ಸರ್ ಮತ್ತು ಪಿ ಮೂರ್ತಿ ಸರ್ ಅವರು.
ಹ್ಞೂ ಹ್ಞೂ ಹ್ಞೂ
ಸೊ ಹೇಳ್ದಂಗೆ ಇದು ಕಾಡಿನ ಕಾನ್ಸೆಪ್ಟ್ ನ್ಯಾಚುರಲ್ ಆಗಿ ತೋರಿಸಿದ್ದಾರೆ, ಯಾವುದೋ ಮೇಕಪ್ ಇಲ್ಲದೆ ಕಾಡಲ್ಲಿ ಜನರು ಹೇಗಿದ್ದಾರೆ ಹಾಗೆ ಇದ್ದ ಹಾಗೇನೆ ತೋರಿಸಿದ್ದಾರೆ.
ಹ್ಞೂ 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 ಹ್ಞೂ
ತುಂಬ ಕಷ್ಟಗಳು ಇತ್ತು ಆಬ್ವಿಯಸ್ಲಿ. ನಾವು ಸಿಟಿಯಲ್ಲಿ ಇರೋದ್ರಿಂದ ಕಾಡು ಹೇಗಿರುತ್ತೆ ಅಂತ ನಮಗೆ ಗೊತ್ತಿಲ್ಲ.
ಹ್ಞೂ ಹೌದು.
ಬಟ್ ನಾವು ಓಡಾಡಿದ್ದೀವಿ, ನಾನು ಕೊಡಗಿಂದ ಅಂತ ಅಂದ ತಕ್ಷಣ ಓಡಾಡಿದ್ದೀನಿ.
ಹ್ಞೂ
ಬಟ್ ಅದು ಕಲ್ಲು ಮುಳ್ಳು ಚುಚ್ಕೊಂಡು ಪರ್ಚ್ಕೊಂಡು ಇಡೀ ಸಿನಿಮಾ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇನ್ನು ಜನರಿಗೆ ಬಿಟ್ಟಿದ್ದು.
ಓಕೆ ಸರ್, ಅದೇ ಈಗ ಸಿನಿಮಾ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮುಂಚೆ ಅಟ್ ಪ್ರೆಸೆಂಟ್ ಇಂಡಸ್ಟ್ರಿ ಸಿಚುವೇಶನ್ ತುಂಬ ಬ್ಯಾಡ್ ಆಗಿದೆ ಅಂತ ಎಲ್ಲ ಮಾತಾಡ್ತಿದ್ದಾರೆ. ಸೊ ಸಿನಿಮಾಗಳು ಓಡ್ತಾ ಇಲ್ಲ. ರೀಸೆಂಟಾಗಿ ನೋಡಿದ್ರೆ ಈ ವರ್ಷ ಯಾವ ಸಿನಿಮಾನೂ ಕ್ಲಿಕ್ ಆಗಿಲ್ಲ. ಸೊ ಈ ಥರ ಸಿಚುವೇಶನಲ್ಲಿ ನಿಮ್ಗೆ ಹೆಂಗೆ ಅನ್ಸುತ್ತೆ ನಿಮ್ಮ ಸಿನಿಮಾ?
ಏನಿಲ್ಲ ಸರ್, ಈ ವರ್ಷದಲ್ಲಿ ನಮ್ಮ ಸಿನಿಮಾನೇ ಕ್ಲಿಕ್ ಆಗ್ಬೇಕಂತ ಕಾಯ್ತಿದ್ದೀವಿ, ಅದಕ್ಕೆ ಬರ್ತಾ ಇರೋದು ನಾವು. ಯಾವ್ದು ಆಗಿಲ್ಲ ಅನ್ನೋದಕ್ಕಿಂತ ನಮ್ದು ಆಗ್ಲಿ ಅನ್ನೋದೇ ನಮ್ಗೆ ಇಷ್ಟ. ಎಲ್ರದ್ದು ಆಗ್ಬೇಕಂತಾನೆ ಕಷ್ಟಪಟ್ಟು ಸಿನಿಮಾ ಮಾಡಿರ್ತಾರೆ. ಕೆಲವೊಂದು ಸಿಚುವೇಶನ್ ಕೆಲವ್ರಿಗೆ ಇಷ್ಟ ಆಗಲ್ಲ, ಕೆಲವ್ರಿಗೆ ಇಷ್ಟ ಆಗುತ್ತೆ, ಏನ್ ಮಾಡಕ್ಕಲ್ಲ. ನಮ್ದು ಒಂಥರ ಎಲ್ರಿಗೂ ಹೋಲ್ಸ್ಕೊಂಡ್ರೆ ನಮ್ದು ನಮ್ಮ ಸಿನಿಮಾ ನಮ್ಗೆ ಹೆಚ್ಚು, ಏನ್ ಮಾಡಕ್ಕಲ್ಲ. ಅವ್ರ ಮಗುಗಳು ಅವ್ರವ್ರಿಗೆ ಇಷ್ಟ ಪಡ್ತಾರೆ. ಹಾಗಾಗಿ ನಮ್ಮ ಸಿನಿಮಾನ ಜನ ನೋಡಿದ್ರೆ ಗೊತ್ತಾಗುತ್ತೆ ಸಿನಿಮಾ ಎಷ್ಟು ಚೆನ್ನಾಗಿದೆ ಅಂತ. ಒಂದ್ಸತಿ ರೀಚ್ ಮಾಡ್ಬೇಕಂದ್ರೆ ನಾನು ಮಾಧ್ಯಮದ ಮುಖಾಂತರ ಜನಕ್ಕೆ ರೀಚ್ ಮಾಡಿಸಿ ಎಲ್ರಿಗೂ ಗೊತ್ತಾಗ್ಲಿ Kora ಅಂದ್ರೆ ಏನು, Kora ಒಳಗಡೆ ಇರೋ ಕಂಟೆಂಟ್ ಏನು, ಏನ್ ಮಾಡಿದ್ದಾರೆ, ಸ್ಕ್ರಿಪ್ಟ್ ಏನು, ಆರ್ಟಿಸ್ಟ್ಗಳು ಯಾವ ತರ ಕಷ್ಟಪಟ್ಟಿದ್ದಾರೆ, ಅದರಲ್ಲಿ ಎಲ್ರಿಗೂ ಇಷ್ಟ ಆಗೋಂಥ ಎಲಿಮೆಂಟ್ಸ್ ಏನಿದೆ, ಒಂದು ಆಕ್ಷನ್ ಸೀಕ್ವೆನ್ಸ್ ಆಗಿರ್ಬೋದು, ಸೆಂಟಿಮೆಂಟ್ ಆಗಿರ್ಬೋದು, ಎಮೋಷನ್ ಆಗಿರ್ಬೋದು, ಮತ್ತೆ ಒಂದು ಸ್ಕ್ರಿಪ್ಟ್ ಅಲ್ಲಿ ಹೀರೋ ಹೀರೋಯಿನ್ದು ಒಂದು ಕಾಂಬಿನೇಷನ್ ಆಗಿರ್ಬೋದು, ಒಂದು ಕಾಡು ಜನಗಳು ಯಾವ ತರ ಇರ್ತಾರೆ ಕಮರ್ಷಿಯಲ್ ಆಗಿ ತೋರಿಸಿದ್ದಾರೆ ಶ್ರೀ ಸರ್. ಪಕ್ಕದಲ್ಲಿ ಕೂತಿರೋಂಥ ಈ ಡೈರೆಕ್ಟರ್ ಏನಿದ್ದಾರೆ ಒರಟಶ್ರೀ ಅವರು ಒರಟುವಾಗೇನೆ ಎಕ್ಸ್ಟ್ರಾರ್ಡಿನರಿಗೆ ಒಂದು ಸ್ಕ್ರಿಪ್ಟ್ ಮಾಡ್ಕೊಂಡು ಎಲ್ಲರೂ ಕೆಲವು ಪ್ರತಿಯೊಂದು ಪಾತ್ರಕ್ಕೂ ಕಷ್ಟ ಜೀವ ತುಂಬಿದ್ದಾರೆ. ಅಂತ ಕ್ಯಾರೆಕ್ಟರ್ಗಳು ಈ ಕೋರದಲ್ಲಿ ತುಂಬಾ ಇದೆ. ಜನಕ್ಕೆ ರೀಚ್ ಮಾಡದೆ ನಾವು ಅದಕ್ಕೋಸ್ಕರ ಇಡೀ ಟೀಮ್ ಏನ್ ಮಾಡಿದೀವಿ ಅಂದ್ರೆ ಎಲ್ಲಾ ಕಡೆ ಪ್ರಮೋಷನ್ ಮಾಡಿ ಜನಕ್ಕೆ Kora ಅಂದ್ರೆ ಏನು ಅಂತ ತಲುಪಿಸೋಂತ ಒಂದು ಕಾರ್ಯಕ್ರಮನ ಮಾಡ್ತಾ ಇದೀವಿ. ಇವತ್ತು ನಿಮ್ಗೂ ಇಂಟರ್ವ್ಯೂ ಕೊಡ್ತಾ ಇದೀವಿ ಅಂದ್ರೆ ನಿಮ್ಮ ಮುಖಾಂತರ ಒಂದಷ್ಟು ಜನಕ್ಕೆ ನಿಮ್ಗೆ ಆದಂತ ಸಬ್ಸ್ಕ್ರೈಬರ್ ಇರ್ತಾರೆ. ರೀಚ್ ಆಗ್ಬೇಕನ್ನೋದೇ ನಮ್ಮ ಉದ್ದೇಶ. ರೀಚ್ ಆಗಿ ಜನ ಫಸ್ಟ್ ಶೋ ನೋಡಿದಾಗ ಗೊತ್ತಾಗುತ್ತೆ Kora ಅಂದ್ರೆ ಏನು ಅಂತ. ಅದೇ ನಮ್ಮ ಉದ್ದೇಶ ಇರೋದು. ನೀವು ಅಷ್ಟನ್ನೇ ಕಷ್ಟಪಟ್ಟು ಸ್ವಲ್ಪ ಕೋರಕ್ಕೆ ಸಪೋರ್ಟ್ ಮಾಡಿ ಇಷ್ಟ ಆಗ್ಲಿ ಎಲ್ರಿಗೂ ಅನ್ನೋದೇ ನಮ್ಮ ಉದ್ದೇಶ.
ಸರ್, ಆ್ಯಕ್ಚುಲಿ ಸಿಚುವೇಶನ್ ಬ್ಯಾಡ್ ಅನ್ನೋದು ಇದು ತುಂಬ ದೊಡ್ಡ ಚರ್ಚೆ ಸರ್ ಇದು. ಯಾಕಂದರೆ ಯಾವ ಥರ ಚರ್ಚೆ ಅಂದರೆ, ಈಗ ತುಂಬ ಒಳ್ಳೆ ಮಾರ್ಕೆಟಿಂಗ್ ಮಾಡಿ ಸಿನಿಮಾ ಹೋಗ್ತಾಯಿಲ್ಲ, ತುಂಬ ಒಳ್ಳೆ ಮಾರ್ಕೆಟಿಂಗ್ ಮಾಡಿ ಜನ ಬರ್ತಾಯಿಲ್ಲ, ಏನೋ ಒಂದು ಲೆವೆಲ್ ಮಾರ್ಕೆಟಿಂಗ್ ಮಾಡ್ತಾಯಿದ್ವಿ, ಜನ ಬಂದಿಲ್ಲ ಅಂದರೆ ಅದೊಂದು ಕಾರಣ ಆಗಿರ್ಬೋದು, ಅಥವಾ ಜನಗಳಿಗೆ ಕನ್ನಡ ಸಿನಿಮಾನೇ ಬೇಡ ಅಂತ ಕಾಲ್ಗುದ್ದಿರೋ ಟೈಮ್ ಬಂದ್ಬಿಡ್ತಾ ಅದು ಗೊತ್ತಾಗ್ತಾಯಿಲ್ಲ. ಸೊ ಕಾರಣ ತುಂಬ ದೊಡ್ಡ ಚರ್ಚೆ ಸರ್. ಇಲ್ಲಿ ಒಂದು ಆ ಥರನೂ ಹೇಳೋಕ್ಕಲ್ಲ ಒಂದು ರೀತಿಯಲ್ಲಿ. ಯಾಕಂದರೆ ನಾನು ಎಲ್ಲರಿಗೂ ಅಂತ ಹೇಳ್ತಿಲ್ಲ, ಅದೇ ಕನ್ನಡಿಗರು ಕೆಲವು ಜನಗಳು ತಮಿಳ್ ತೆಲುಗು ಬಂದರೆ ನೋಡ್ತಾರೆ, ಮತ್ತು ಅವ್ರು ತಪ್ಪಲ್ಲ, ಅವ್ರ ದುಡ್ಡು ಅವ್ರ ಪರ್ಸ್ನಲ್ಲು. ಮತ್ತು ಕನ್ನಡ ಸಿನಿಮಾ ಬಂದರೆ ಯಾಕೆ ಅಸಡ್ಡೆ ಮಾಡ್ತಾರೆ ಗೊತ್ತಿಲ್ಲ. ಸೊ ಒಂದು ಕಾಲದಲ್ಲಿ ನಾನು ಹೇಳಿದ್ನಲ್ಲ, ಕಸ್ತೂರಿ ನಿವಾಸ ಅಂತಹ ಅಣ್ಣವ್ರ ಸಿನಿಮಾ ಬೇರೆ ಕಡೆ ಪ್ಯಾನ್ ಇಂಡಿಯಾ ಆಗುತ್ತೆ ಅಂದರೆ ಕಾರಣ ಭಾಳ ಇದೆ. ಖಂಡಿತ ಕಂಟೆಂಟ್ ಇದ್ದರೆ ಸರ್, ನಾನು ಹೇಳೋದು ಈಗ ನೀವು ನೋಡಿದಾಗೆ ಸಮೀಕ್ಷೆ ಮಾಡಿದಾಗ ಬರೀ ಓನ್ಲಿ ಫಾರ್ ಜನಗಳು ಬರ್ತಾಯಿರೋದು 5% ಅಷ್ಟೇ. 100%ಅಲ್ಲಿ ಓನ್ಲಿ ಫಾರ್ 5% ಮಾತ್ರ ಬರ್ತಾ ಇರೋದು. ಆ ಥರ ನೋಡಿದ್ರೆ ಸುಮಾರು ಒಂದು 257 ಸಿನಿಮಾದಲ್ಲಿ ಇತ್ತೀಚೆವರೆಗೂ ಬರೀ ಒಂದು 29 ಸಿನಿಮಾಗಳು ತುಂಬ ಚೆನ್ನಾಗಿದೆ ಅಂತ ಟಾಕ್ಸ್ ಆಗಿದೆ ಡಿಸ್ಟ್ರಿಬ್ಯೂಟರ್ ಕಡೆಯಿಂದನೂ ಕೂಡ.
ಮತ್ತು ಚೆನ್ನಾಗಿದ್ದರೆ ಸಿನಿಮಾ ಹೋಗಬೇಕಲ್ಲ, ಹೋಗ್ತಾಯಿಲ್ಲ.
ಹೌದು.
ಕಾರಣ ಗೊತ್ತಿಲ್ಲ. ಕಾರಣ ಹುಡ್ಕೊಂಡೋದ್ರೆ ತುಂಬ ಹಲವು ಹಲವು ರೀಸನ್ಗಳಿದೆ. ಒಂದು, ಈಗ ನಾನು ಹೇಳ್ದಂಗೆ ಸಿನಿಮಾ ನಾಳೆ ರಿಲೀಸ್ ಆಗ್ತಾಯಿದೆ ಅಂದಾಗ ಸಡನ್ನಾಗಿ ಬಂದ್ಬಿಡ್ತಾರೆ, ಬೀದಿಲಿ ಪೋಸ್ಟರ್ಸ್ ಹಾಕ್ತಾರೆ, ಜನಗಳಿಗೆ ಹೆಂಗೆ ರೀಚ್ ಆಗುತ್ತೆ?
ಹ್ಞೂ
ಬಟ್ ಆ ಸಿನಿಮಾ ಖಂಡಿತ ಚೆನ್ನಾಗಿರುತ್ತೆ, ಬಟ್ ಥಿಯೇಟರ್ ಉಳ್ಸ್ಕೊಳಕ್ಕಾಗ ಆಗದಿರೋಂತಹ ಪರಿಸ್ಥಿತಿ.
ಹ್ಞೂ ಹ್ಞೂ.
ಯಾಕಂದರೆ ಒಬ್ಬ ಎಕ್ಸಿಬಿಟ್ರು ಅವ್ನು ಕರೆಂಟ್ ಬಿಲ್ ಕಟ್ಟಬೇಕು, ಥಿಯೇಟ್ರ್ ರನ್ ಮಾಡಬೇಕು, ಅವ್ನಿಗೇನು ನಡೆದಿದೆ, ಅವ್ನು ಬಂದು ವ್ಯಾಪಾರಿಕ.
ಹೌದೌದು.
ಯಾಕಂದ್ರೆ ಅವನು ಒಬ್ಬ ಟಾರ್ಚಿಂದ ಹಿಡಿಯೋನವ್ರಿಗೂ ಎಲ್ಲರೂ ದುಡ್ಡು ಕೊಡಬೇಕಾಗುತ್ತೆ.
ಹ್ಞೂ
ಆ್ಯಸ್ ಎ ಡೈರೆಕ್ಟರ್ ನಮಗೇನು ಸಿನಿಮಾ ಚೆನ್ನಾಗಿತ್ತು ಅಂತ ನಾವು ಪ್ರೌಡ್ ಫೀಲ್ ಆಗೋದು ಮುಖ್ಯನೇ ಅಲ್ಲ ಸರ್. ಜನಗಳಿಗೆ ಎಷ್ಟು ಮಟ್ಟಿಗೆ ರೀಚ್ ಆದ್ವಾ ಆಗಿಲ್ಲ ಅನ್ನೋದಷ್ಟೇ. ಆಮೇಲೆ ಜನ ಏನು ಮಾಡ್ತಾನೆ, ಈಗ ತುಂಬ ಚೂಸಿ ಆಗ್ಬಿಟ್ಟಿದ್ದಾರೆ ಸರ್ ಈಗ. ಯಾಕಂದರೆ ಇಂಡೈರೆಕ್ಟಾಗೆ ಒಬ್ಬ ಡೈರೆಕ್ಟ್ರು ಆಡಿಯನ್ಸ್ನ ಸ್ಯಾಟಿಸ್ಫ್ಯಾಕ್ಷನ್ ಮಾಡೋದು it's not A simple.
ಹ್ಞೂ.
ಯಾಕಂದರೆ ಅವನೊಬ್ಬ ಕೊರಿಯನ್ ಮೂವಿ ನೋಡ್ತಾನೆ OTTಲಿ, ಇಂಗ್ಲೀಷ್ ಪಿಕ್ಚರ್ ನೋಡ್ತಾನೆ, ತಮಿಳ್ ನೋಡ್ತಾನೆ, ಅವ್ನಿಗೆ ಗೊತ್ತಿಲ್ಲದಿರೋ ಮೈಂಡ್ ತುಂಬ ಅಪ್ಡೇಟ್ ಆಗಿರುತ್ತೆ ಈಗ.
ಹೌದು. ಹ್ಞೂ
ಆ ಅಪ್ಡೇಟ್ ಜೊತೆ ನಾನು ಅಪ್ಡೇಟ್ ಅವ್ರ ರನ್ನಿಂಗಲ್ಲಿ ಹೋಗಿ ಅವರ ಮನಸ್ಸಿಗೆ ಹೋಗಿ ಸಿನಿಮಾ ಮಾಡಿ ಗೆಲ್ಸ್ಕೊಂಡು ಆಚೆ ಬರೋದಿಲ್ಲ, ಒಂಥರ ಚಕ್ರ ಇದ್ದಂಗೆ.
ಹ್ಞೂ ಹ್ಞೂ.
ಒಳಗೆ ಹೋದ್ ಮಾತ್ರ ಗೊತ್ತು ಅಷ್ಟೇ, ಆಚೆ ಬರೋ ಡೈರೆಕ್ಟರ್ಗಳು ಭಾಳ ಕಮ್ಮಿ.
ಕರೆಕ್ಟ್.
ಅದರಲ್ಲಿ ಯಾರು ಈಜಾಡ್ತಾರೆ ಖಂಡಿತ ಆಡಿಯನ್ಸ್ಗೆ ಕಂಟೆಂಟ್ ಇಷ್ಟ ಆದರೆ, ನಾನು ಹೇಳೋದು ಓಹೋ ಹೊಸಬರಿಗೆ 100% ಓಪ್ನಿಂಗ್ ಬರೋದೇ ದೊಡ್ಡ ವಿಷಯ.
ಹ್ಞೂ ಹ್ಞೂ ಹ್ಞೂ
ಸೊ ನಾನು ಹೊರಟಾಗ ಕೂಡ ಹೊರಟ ಎಲ್ಲ ಮಾಡಿದಾಗ ಓಪ್ನಿಂಗ್ ಅಂತ ಓಪ್ನಿಂಗ್ ಇರಲಿಲ್ಲ, ಅದು ಮಾರ್ನಿಂಗ್ ಶೋ ಮ್ಯಾಟ್ನಿ ಎತ್ಕೊಂತು because of content ಚೆನ್ನಾಗಿದ್ದರೆ.
ಹ್ಞೂ
ಯಾಕಂದ್ರೆ ನಾವು ಮಾಡಿರೋ ಸಿನಿಮಾ ತುಂಬ ದೊಡ್ಡ ದೊಡ್ಡ ಘಟಾನೆ ಘಟ್ಟಗಳು ಮುಂದೆ ನಾವು ಹೆಂಗಂದರೆ ಎರಡು ದೊಡ್ಡ ದೊಡ್ಡ ಟ್ರಕ್ ಮುಂದೆ ನಾನು ಸೈಕಲ್ ಓಡಿಸ್ಕೊಳ್ಳೋ ಥರ ಇತ್ತು ಆ್ಯಕ್ಚುಲಿ.
ಹ್ಞೂ
ಸೊ ಬೈ ಲಕ್ ನಮ್ಮದು ಅಲ್ಲಿ ಅಂದರೆ ಇಲ್ಲಿ ಅಲ್ಟಿಮೇಟು ಹೊಸಬ್ರು ಹಳುಬ್ರು ಅಂತ ಬರಲ್ಲ ಸರ್.
ಹ್ಞೂ
ಕಂಟೆಂಟ್ ಚೆನ್ನಾಗಿತ್ತಾ ಅವನು ಮೌತ್ ಟಾಕು, ನಾವು ಎಷ್ಟೇ ಕೋಟಿಗಟ್ಟಲೆ ಮಾರ್ಕೆಟಿಂಗ್ ಮಾಡಿ ಒಂದು ಭ್ರಮೆಯಲ್ಲಿ ಜನ ಬಂದ್ಬಿಡ್ತಾರೆ, ಓಪನಿಂಗ್ ಸಿಕ್ಬಿಡುತ್ತೆ ಅಂತ ಎಲ್ಲ ಡೈರೆಕ್ಟರ್ ಪ್ರೊಡ್ಯೂಸರ್ ಇಡ್ತಾರೆ. ಆ್ಯಕ್ಚುಲಿ ಅದು ರಾಂಗ್.
ಹ್ಞೂ ಹ್ಞೂ.
ಅದು ಕಂಟೆಂಟ್ ಇಷ್ಟ ಆದರೆ 5 ಜನ ಬರಲಿ ಗುರು, 5 ಜನ 10 ಜನ ಕೇಳ್ತಾನೆ. ಬಟ್ ಥಿಯೇಟರ್ ಉಳಿಸ್ಕೊಳ್ಳೋ ತಾಕತ್ತು ನಮಗಿದೆ ಅನ್ನೋದಷ್ಟೇ ಮುಖ್ಯ
ಹೌದು.
ಅಂದರೆ ಥಿಯೇಟರಲ್ಲಿ ಅಂದರೆ ಸರ್, ದೊಡ್ಡ ದೊಡ್ಡವರ ಮುಖ ಪರಿಚಯ ಇರುತ್ತೆ. ಇವಾಗ ನಾವೀಗ ಸಣ್ಣದ್ರಿಂದ ನಾವು ಯಾರನ್ನೆಲ್ಲ ನೋಡ್ಕೊ ಬಂದಿದ್ದೀವಿ, ನಾವು ಥಿಯೇಟರ್ ಅನ್ನುವಾಗ ನಾವು ಅವ್ರನ್ನೇ ಹೋಗ್ಬಿಟ್ಟು ಪುನಃ ನೋಡ್ತೀವಿ.
ಹ್ಞೂ ಹ್ಞೂ. ಹೌದು.
ಹೊಸಬ್ರು ಯಾರು ಅಂತ ನಮಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಹೊಸಬ್ರಿಗೂ ನಮ್ಗೆ ತುಂಬ ಬೋರ್ ಆದರೆ ಮಾತ್ರ OTTಯಲ್ಲಿ ಹೋಗ್ಬಿಟ್ಟು ಹೊಸ ಫಿಲಮ್ಸ್ ಯಾವ್ದಪ್ಪ ಬಂದಿದೆ ಅಂತ ನೋಡ್ತೀವಿ.
ಸರ್. ಆಮೇಲೆ ಜನಗಳು ತಪ್ಪಲ್ಲ ಸರ್. ಇಲ್ಲಿ ಈಗ 10-15 ಸಿನಿಮಾ ಬಂದರೆ ಅದು ಕಡಿವಾಣ ಹಾಕೋರು ಯಾರು?
ಹ್ಞೂ ಹ್ಞೂ ಹ್ಞೂ.
ಅಮ್ಮಮ್ಮರ ಡೈಲಿ ಒಂದು ಅವನಿಗೆ ಒಂದು ಆಪ್ಷನ್ಸ್ 2-3 ಸಿನಿಮಾ ಬಂದರೆ ನೋಡ್ತಾನೆ. ನೀವು ಬೀದಿಲಿ ಅಷ್ಟು ಇಟ್ಬಿಟ್ರೆ ಪೋಸ್ಟ್ಗಳು ಅವ್ನು ಯಾವ್ದು ನೋಡ್ತಾನೆ ಅವನು?
ಹೌದು.
Very simple. ಈಗ ನಾನು ಅದರಲ್ಲಿ ಏನಾಗುತ್ತೆ ಅಂದರೆ 10 ಪೋಸ್ಟಲ್ಲಿ ಒಂದು ಸಿನಿಮಾ ತುಂಬ ಚೆನ್ನಾಗಿರುತ್ತೆ, 10 ಸಿನಿಮಾದಲ್ಲಿ ಅದು ಕೊಚ್ಕೊಂಡು ಹೋಗ್ಬಿಡುತ್ತಲ್ವ.
ಹ್ಞೂ ಹ್ಞೂ. ಹಂಗೆ ಆಗ್ತಾ ಇರೋದು.
ನಾನು ಯಾಕೆ ನೋಡ್ಬೇಕು 10 ಪೋಸ್ಟು?
ಹ್ಞೂ ಹ್ಞೂ ಹ್ಞೂ
ಅಟ್ಲೀಸ್ಟ್ ಒಂದು 2 ಬಿಡ್ತೀಯಾ? ಈಗ ನಾನು ಈಗ ಹೆಂಗೆ ಅಂದರೆ ಎಂಟರ್ಟೈನ್ಮೆಂಟ್ ಖಂಡಿತ ಬೇಕು. ಈಗ ಫಿಂಗರ್ ಪ್ರಿಂಟಲ್ಲೇ ಸಿಗ್ತದೆ ಸರ್ ನಿಮಗೆ.
ಹ್ಞೂ
ನಾನು ಯಾಕೆ ದುಡ್ಡು ಖರ್ಚು ಮಾಡಿ ಥಿಯೇಟ್ರಿಗೆ ಬಂದು ಪೇಷನ್ಸಲ್ಲಿ 2 ಗಂಟೆ ಕಳಿಬೇಕು? ಇಲ್ಲಿ 2 ಥರ 3 ವರ್ಗ ಇದೆ. ತುಂಬ ಸಿನಿಮಾ ಫಾರ್ ಎಕ್ಸಾಂಪಲ್ Kora ಅಂತ ಅಂದ್ಕೊಳ್ಳಿ, ತುಂಬ ಹೈಪ್ ಆಗ್ತಾದೆ ಅಂದಾಗ ಅದನ್ನು ಪೈರಸಿ ಮಾಡೋಕ್ಕೂ ರೆಡಿ ಇರ್ತಾರೆ.
ಹ್ಞೂ
ಒಂದು ಅಟೆನ್ಷನ್ ಸಿಕ್ತು ಮೂವಿಗೆ ಅಂದರೆ ಅವ್ನು ನೆಕ್ಸ್ಟ್ ಡೇ ಪೈರಸಿ ಮಾಡೋಕ್ಕೆ ರೆಡಿ ಇರ್ತಾನೆ ಅವನು. ಈ ಥರ ಎಲ್ಲ ನಾವು ನಡುವೆ ಹೋರಾಟ ಮಾಡಬೇಕು. ಬಟ್ ಏನೇ ಮಾತಾಡಿದ್ರು ಏನೇ ದಬ ಗುಡ್ಡೆ ಹಾಕಿದ್ರು ಕೂಡ ಆಡಿಯನ್ಸ್ಗೆ Kora ಸಿನಿಮಾ ಇಷ್ಟ ಆಗುತ್ತೆ ಅನ್ನೋದಷ್ಟೇ ಮ್ಯಾಟ್ರ್.
ಹ್ಞೂ ಹ್ಞೂ ಹ್ಞೂ
ಖಂಡಿತ ಇಲ್ಲೇನೆಂದರೆ ಆಡಿಯನ್ಸ್ ಒಂದು ಮೂಡ್ ಇರುತ್ತೆ.
ಹ್ಞೂ
ಮಳೆಗಾಲ ಚಳಿಗಾಲ ಅಂತ ಏನು ಹೇಳ್ತೀವಿ. ಈಗ ಒಂದು ಸಿನಿಮಾ ಕ್ರೈಮ್ ಹಿಟ್ಟಾದರೆ ಕ್ರೈಮ್ ಅಷ್ಟು ಬರ್ತಾನೇ ಇರುತ್ತೆ. ಈಗ ನೀವು ನೋಡಿರ್ಬೋದು, ಈಗ ಕ್ರೈಮ್ ಜಾಸ್ತಿ ಆಗಿದೆ, ಹಾರರ್ ಮಧ್ಯೆ ಫಾರೆಸ್ಟ್ ಸಬ್ಜೆಕ್ಟ್ ಅದು ಬಂದಿಲ್ಲ.
ಹ್ಞೂ
ಎಲ್ಲೋ ಆಡಿಯನ್ಸ್ಗೆ ಈ ಸಬ್ಜೆಕ್ಟು ಎಲ್ಲ ಫ್ರೆಶ್ಶಾಗಿ ಕಾಣಿಸ್ಬೋದು.
ಹ್ಞೂ.
ಖಂಡಿತ ಬರೀ ಫಾರೆಸ್ಟೇ ಸಾಲು ಸಾಲು ಬಂದರೆ ನಮ್ಗೆ ನಿಜವಾಗ್ಲೂ ಭಯ ಆಗೋದು. Kora ಹತ್ರಲ್ಲಿ ಒಂದು ಬಂದಿಲ್ಲ, ಹತ್ರಲ್ಲಿ ಒಂದು ಆಗ್ಬೋದು ನಾವು.
ಅಲ್ಲ, ಫಾರೆಸ್ಟ್ ರೀಸೆಂಟಾಗಿ ಬಂತು ಸರ್. ಅಲ್ಲ, ಬಂದಿದೆ ಸರ್,
ಫಾರೆಸ್ಟ್ ಮೂವಿ ಬಂದಿದೆ ಅಂತ ಹೇಳಿ.
ಅಲ್ಲ, ಫಾರೆಸ್ಟ್ ಸಬ್ಜೆಕ್ಟ್, ಫಾರೆಸ್ಟ್ ಮೂವಿ ಬಂದಿದೆ, ಬಟ್ ಸಬ್ಜೆಕ್ಟ್ ಬೇರೆ, ಫಾರೆಸ್ಟ್ ಬೇರೆ, ಬುಡಕಟ್ಟ ಜನಾಂಗ ಕತೆ ಹೇಳೋದು ಬೇರೆ.
ಬಂದಿದೆ. ಅಲ್ಲ ಅಲ್ಲ ಅಲ್ಲ, ಹೌದು, ಬಟ್ ಫಾರೆಸ್ಟಲ್ಲಿ ನಡೆಯೋ ಫಾರೆಸ್ಟ್ ಅಂತ ಸಿನಿಮಾ ಬಂತು, ಆಮೇಲೆ ಕಾಡು ಮಳೆ ಅಂತ ಒಂದು.
ಅದು ಅದೇ ಅದು ನಿಧಿ ಹೊಡ್ಕೊಂಡು ಹೋಗೋ ಒಂದು ಕತೆ ಅದು.
ಹ್ಞೂ ಹ್ಞೂ ಹ್ಞೂ.
ಬಟ್ ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ. ನಾನು ಹೇಳ್ತಿರೋದು 40 ಇಯರ್ಸ್ ಅವರು ಅಟ್ ಪ್ರೆಸೆಂಟ್ ಮಾಡಿದ್ದಾರೆ, ಅಟ್ ಪ್ರೆಸೆಂಟು.
ಅದೇ ಬೇರೆ ಥರನೇ ಇದೆ.
ಸೊ ನಾವು 40 ಇಯರ್ಸ್ ಹಿಂದೆ ಹೋದಾಗ ಆ ಥರ ಸಬ್ಜೆಕ್ಟ್ ಇನ್ನೂ ಬಂದಿಲ್ಲ ನಿಮಗೆ ಲೊಕೇಶನ್ಸ್.
ಹ್ಞೂ
ಯಾಕಂದರೆ ಮಾಡ್ಬಿಡೋದು ದೊಡ್ಡ ವಿಷಯ ಅಲ್ಲ, ನಿಮ್ಗೆ ಪ್ರತಿಯೊಂದು ಸೆಟ್ ಪ್ರಾಪರ್ಟಿ ಕೂಡ ತುಂಬ ಸೂಕ್ಷ್ಮವಾಗಿ ಕೆಲಸ ಮಾಡಬೇಕಾಗುತ್ತೆ.
ಹ್ಞೂ. ಹೌದೌದು.
ಯಾಕಂದ್ರೆ ನಾನು ಅಲ್ಲಿ 40 ಇಯರ್ಸಿಂದ ಹೋಗ್ತೀನಿ ಅಂದರೆ ಸುಮ್ಮನೆ ಅಲ್ಲಿ ಟೈಟಲ್ ಕಾರ್ಡ್ 40 ಇಯರ್ಸ್ 40 ವರ್ಷ ಹಿಂದೆ ಅಂತ ಹೇಳ್ಬಿಡೋದು ದೊಡ್ಡ ವಿಷಯ ಅಲ್ಲ. ಒಂದು ಲ್ಯಾಟಿನ್ ಯೂಸ್ ಮಾಡ್ತೀನಿ ಅಂದರೂ ಕೂಡ ಒಬ್ಬ ಡೈರೆಕ್ಟರ್ ನಮ್ಮ ಟೀಮ್ ತುಂಬ ಸೆನ್ಸಿಟಿವ್ ಕೆಲಸ ಮಾಡಬೇಕಾಗುತ್ತೆ.
ಇವತ್ತಿಂದ ಯಾವುದೇ ಎಕ್ವಿಪ್ಮೆಂಟ್ಸ್ ಬಳಸಂಗಿಲ್ಲ. ಹೌದು,
ಆ ಟೈಮಲ್ಲಿ ಇದಿತ್ತಾ, ಯಾರೋ ಬಂದು ಒಬ್ಬ ಬುದ್ಧಿವಂತ ಅದಿರಲಿಲ್ಲ ಗುರು ಅಂದಾಗ ನಾವು ಬಿದ್ವಿ ಅಂತ ಅರ್ಥ.
ಕರೆಕ್ಟ್.
ಸೊ ಖಂಡಿತ ನಿಮಗೊಂದು ಹೊಸ ಪ್ರಪಂಚ, ಒಂದು ನ್ಯೂ ಒಳಗಡೆ ಖಂಡಿತ ನೀವು ಟ್ರಾವೆಲ್ ಆಗ್ತೀರಾ, ಅದ್ರ ಜೊತೆಗೆ ಅಳ್ತೀರಾ, ನಗ್ತೀರಾ.
ಹ್ಞೂ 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 ಹ್ಞೂ
ಓವರಾಲ್ ನಿಮ್ಗೆ ಒಂದು 2 ಗಂಟೆ ಕಾಲ ಖಂಡಿತ ಸಿನಿಮಾ ಆಚೆ ಬಂದಾಗ ಇನ್ನೊಬ್ರಿಗೆ ಹೇಳ್ತೀರಾ, ಅದೊಂದು ಹೋಪ್ಸ್ ಅಂತೂ ಇದೆ ನಮಗೆ.
ಹ್ಞೂ ಹ್ಞೂ ಹ್ಞೂ. ಸರ್, ಈ ಸಿನಿಮಾದಲ್ಲಿ ಪೋಸ್ಟರೆಲ್ಲ ನೋಡಿದೆ ನಾನು, ರಿಯಾಲಿಟಿ ಸ್ಟಾರ್ ಅಂತ ಇದೆ.
ಹೌದು.
ಸೊ ಇದು ಇನ್ನೊಂದು ಪೋಸ್ಟಲ್ಲಿ ಇಂಟ್ರಡ್ಯೂಸಿಂಗ್ ಅಂತಲೂ ಇದೆ ನಿಮ್ಮದು ಇದರಲ್ಲಿ. ಸೊ ಫಸ್ಟ್ ಸಿನಿಮಾ ನಿಮ್ದು ಇಂಟ್ರಡ್ಯೂಸ್ ಆಗ್ತಾ ಇದ್ದೀರಿ ಈ ಸಿನಿಮಾ ಮೂಲಕ, ಹೀರೋ ಆಗಿ ರಿಯಾಲಿಟಿ ಶೋ ಮಾಡಿದ್ರಿ. ಸೊ ಆಲ್ರೆಡಿ ರಿಯಾಲಿಟಿ ಸ್ಟಾರ್ ಅಂತಲೇ ಹಾಕೊಂಡ್ಬಿಟ್ಟಿದ್ದೀರಾ.
ಹೌದು.
ಸಿನಿಮಾ ಗೆದ್ದು ಜನ ಇಷ್ಟಪಟ್ಟ ಮೇಲೆ ಸ್ಟಾರ್ ಆಗುತ್ತೆ ಹಾಕೊಳೋದ್ರಲ್ಲಿ ಅರ್ಥ ಇದೆ. ಸೊ ಅದಕ್ಕೆ ನಿಮ್ಮ ಉತ್ತರ?
ನಂದೇನಿಲ್ಲ ಸರ್, ಸ್ಟಾರು ಇದು ಅದು ಅಂತ ಏನಿಲ್ಲ. ರಿಯಾಲಿಟಿ ಶೋ ಅಂತ ಮಾಡಿದಾಗಲೇ ನಾನು ಸ್ಟಾರ್ ತಗೋಬಿಟ್ಟೆ ಅವಾಗ್ಲೇ.
ಹ್ಞೂ
ಅಂದ್ರೆ ಅದು ಏನಿದೆ ಅದನ್ನ ಹಾಕೋಬೇಕು. ಈಗ ಜನ ಅವಾಗಲೇ ಜನ ಕೊಟ್ಟು ರಿಯಾಲಿಟಿ ಶೋಗಳು ಅಷ್ಟು ಶೋಗಳು ಗೆದ್ದಾಗ ರಿಯಾಲಿಟಿ ಶೋ ಅಂತ ಅವಾರ್ಡ್ ತಗೊಂಡಿದ್ದೀನಿ. ಇದೇ ದೊಡ್ಡ ಕಲರ್ಸ್ ಕನ್ನಡ ಏನ್ ಮಾಡಿದ್ರು ಅವಾಗಲೇ ತಗೊಂಡಾಗ ಅದನ್ನ ಕ್ಯಾರಿ ಮಾಡ್ತಾ ಇದ್ದೀನಿ ಅಷ್ಟೇನೆ, ನಾನೇ ಹಾಕ್ಬೇಕಂತಲ್ಲ.
ಇಲ್ಲ, ಯಾವುದೋ ಸಮ್ ಇವರು ಕೆಲವು ರಿಯಾಲಿಟಿ ಗೆದ್ದಾಗ ಸಮ್ ಪೇಪರ್ ಕಟ್ಟಿಂಗ್ಸ್ ಮೋಸ್ಟ್ಲಿ ಇವರೇ ತೋರಿಸಿದ್ದು.
ಹ್ಞೂ
ಅದ್ರಲ್ಲಿ ಕೆಲವೊಂದು ಕಿಟ್ಟಿ ಬರ್ತಾ ಬರ್ತಾ ಈಗ ರಿಯಾಲಿಟಿಲಿ ಸ್ಟಾರ್ ಆಗಿದ್ದಾರೆ, ಎಲ್ಲನೂ ಕಪ್ ಗೆದ್ಕೊಂಡು ಬರ್ತಾ
ಹ್ಞೂ ಹ್ಞೂ
ಸೊ ಅವರೇ ಕೊಟ್ಟಿದ್ದು.
ಇದ್ದಾರೆ ಅಂತ ಅವ್ರ ಪೇಪರ್ ಕಟ್ಟಿಂಗ್ಸ್ ಕೂಡ ಇವ್ರ ಹತ್ರ ಇದೆ.
ಹ್ಞೂ ಹ್ಞೂ
ಅದನ್ನ ನೋಡಿ ಸಿನಿಮಾಗೂ ಅದಕ್ಕೆ ಸಂಬಂಧ ಇಲ್ಲ.
ಹ್ಞೂ ಹ್ಞೂ
ಇವರು ನೇಮ್ ಏನಿದೆ ರಿಯಾಲಿಟಿ ಸ್ಟಾರ್ಸ್ ಕಿಟ್ಟಿ ಅಂತಲೇ ಕೂಗ್ತಾ ಇರೋದ್ರಿಂದ ಅದನ್ನು ಇಟ್ಕೊಂಡು ಬರ್ತು.
ಹ್ಞೂ ಹ್ಞೂ
ಈಗ ಕೆಲವರು ಇನ್ನೂ ಸಿನಿಮಾನಾಗಿಲ್ಲ, ಸ್ಟಾರ್ ಗೀರ ಮಣ್ಣು ಮಸಿ ಅದೆಲ್ಲ ಇಟ್ಟಿಲ್ಲ, ಅದು ಆಲ್ರೆಡಿ ಅವರಲ್ಲಿ ಬಂದಿರೋದ್ರಿಂದ ಅದನ್ನ ಅಲ್ಲಿ ಇದು ಮಾಡ್ತೀವಿ ಅಷ್ಟೇ.
ಹೌದು, ಕ್ಯಾರಿ ಮಾಡಿದ್ದೀವಿ.
ಹ್ಞೂ ಹ್ಞೂ
ಜನಗಳು ಯಾವಾಗ ನಾನು ಶೋಗಳು ಇಂಡಿಯನ್ ಆಗಿರ್ಬೋದು, ಡ್ಯಾನ್ಸರ್ ಆಗಿರ್ಬೋದು, ಲೈಫ್ ಸೂಪರ್ಗಳು, ಒಳ್ಳೆಯದ ಪೇಟೆಗೆ ಬಂತ ಬಿಗ್ ಬಾಸ್, ಆ ಶೋಗಳೆಲ್ಲ ಮಾಡಿದಾಗ ಬಂದಿರೋಂಥ ಇದು.
ಹ್ಞೂ
ಅವಾಗೇನು ನಾನು ಜನಕ್ಕೆ ಕಂಟೆಂಟ್ ಕೊಟ್ಟಿದ್ದೀನಿ, ಅಷ್ಟೊಂದು ಮನೋರಂಜನೆ ಕೊಟ್ಟಿದ್ದೀನಿ. ಈ ಸಿನಿಮಾದಲ್ಲಿ ಅದೇ ಥರ ಇದೆ, ಫೈಟ್ ಆಗಿರ್ಬೋದು, ನಾನು ಹೇಳಿದೆ ಅವಾಗ್ಲೇ ಎಲ್ಲ ಪ್ರತಿಯೊಂದು ಆಕ್ಷನ್ ಸೀಕ್ವೆನ್ಸು ತುಂಬ ಚೆನ್ನಾಗಿ ಮಾಡಿದ್ದೀವಿ. ಮತ್ತು ನಮ್ಮ ಚರಿಷ್ಮನು ತುಂಬ ಸಖತ್ತಾಗಿ ಮಾಡಿದ್ದಾಳೆ, ನಮ್ಮ ಮೂರ್ತಿ ಅಣ್ಣ ಅಂತೂ ವಿಲನ್ ಕ್ಯಾರೆಕ್ಟರ್ಲಿ ಎಕ್ಸ್ಟ್ರಾರ್ಡಿನರಿ ಮಾಡಿದ್ದಾರೆ, ಮಟಾಣ ಅಂತೂ ಸೆಂಟಿಮೆಂಟಲ್ಲು ತಿನ್ಕೊಬಿಟ್ಟಿದ್ದಾರೆ, ಮತ್ತು ಗಿರಿ ಆಗಿರ್ಬೋದು, ನಮ್ಮ ಚೇತನ್ ಆಗಿರ್ಬೋದು, ಎಲ್ಲ ಒಂದಷ್ಟು ಕಲಾವಿದರುಗಳೆಲ್ಲ ತುಂಬ ಸಖತ್ತಾಗಿ ಕೆಲಸ ಮಾಡಿದ್ದಾರೆ.
ಹ್ಞೂ
ಪ್ರತಿಯೊಬ್ಬರು ಪಾತ್ರನೂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ಅದಕ್ಕೋಸ್ಕರ ನಾನು ಜನಗಳ ಹತ್ರ ಏನ್ ಹೇಳೋದಂದ್ರೆ, ಕೋರನ ಒಂದ್ಸತಿ ಬಂದು ನೋಡಿ. ನಾವು ಈಗಿಂದ ಸ್ಟಾರ್ಟ್ ಮಾಡಿದೀವಿ, ಒಂದು 15 ಡೇಸ್ ಇರ್ಬೋದು.
ಹೌದು.
28ನೇ ತಾರೀಕು ಅಂದ್ರೆ 15 ಡೇಸ್ ಉಗಾದಿಗೆ ಬಂದ್ಬಿಡ್ತೀವಿ. ಅವತ್ತಿನ ದಿನನೇ ಗೊತ್ತಾಗುತ್ತೆ ನಮ್ಮ ಬಂಡವಾಳ ಏನು ಅಂತ. ನಮ್ಗೆಲ್ಲ ಉಗಾದಿ ಅಂದ್ರೆ ಒಂಥರ ಹೊಸ ಹೊಸ ಇರ್ದಂಗೆ.
ಹ್ಮ್ ಹ್ಮ್
ಈ ವರ್ಷದಲ್ಲಿ ನಾವು ಒಂದು ಇದು ನಮ್ಮ ಶ್ರೀ ಸರ್ ಹಾಕಿರೋ ಅಂತ ಇಷ್ಟು ಸಿನಿಮಾದಲ್ಲೂ ಬೆಸ್ಟ್ ಸಿನಿಮಾ Kora ಅಂತ ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಇಷ್ಟಪಟ್ಟು ಮಾಡಿರೋಂಥ ಸಿನಿಮಾ.
ಹ್ಮ್
ಒರಟನೂ ಮಾಡಿದ್ರು, ಒರಟದಲ್ಲಿ ಗೊತ್ತಿರ್ಬೋದು, ಸಾಂಗ್ ಆಗಿರ್ಬೋದು, ಆ ಸ್ಟೋರಿ ಸಖತ್ ನೆಕ್ಸ್ಟ್ ಲೆವೆಲ್ ತಗೊಂಡೋಗಿರೋ ಅವ್ರು ಹಾಕಿದ್ದು. ಈ ಕೋರಾದಲ್ಲಿ ಅದೇ ತರ ಅದಕ್ಕಿಂತ ಎಕ್ಸ್ಟ್ರಾರ್ಡಿನರಿ ಕೆಲಸ ಮಾಡ್ಸಿದ್ದಾರೆ. ಮತ್ತೆ ಸ್ಕ್ರಿಪ್ಟು ಹಂಗೆ ಇದೆ. ನೀವು ನೋಡಿದ್ರೆ, ಟ್ರೈಲರು ಟೀಸರ್ ನೋಡಿದಾಗಲೇ ಅರ್ಥ ಆಗುತ್ತೆ ಆ ಸಿನಿಮಾ ಏನಿದೆ ಅಂತ ಕೆಲವ್ರಿಗೆ.
ಹ್ಮ್
ಬಟ್ ಸಿನಿಮಾ ಒಳಗಡೆ ಬಂದು ನೋಡಿದಾಗ ತುಂಬಾ ಇಷ್ಟಪಡ್ತಾರೆ. ನಾವ್ ಇವತ್ತು ಏನೇ ಬಡ್ಕೋಬೋದು, ನಮ್ಮ ಸಿನಿಮಾ ನೋಡಿ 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 ಅಂತ.
ಹ್ಮ್
ನೋಡಿದ್ಮೇಲೆ ಅವ್ರಿಗೆ ಗೊತ್ತಾಗುತ್ತೆ, ಅವರೇ ಬಡ್ಕೋತಾರೆ, ಏ ತುಂಬಾ ಚೆನ್ನಾಗಿದೆ, ನಾಲ್ಕು ಜನ ಕೇಳಲಿ.
ಹ್ಮ್
ಅದೇ ನನ್ನ ಇಷ್ಟ. ಯಾಕಂದ್ರೆ ನಾನು ತುಂಬಾ ಚಿಕ್ಕ ವಯಸ್ಸಿಂದ ಮಾರ್ಷಲ್ ಆರ್ಟ್ಸ್ ಆಳು ಮತ್ತೆ ಕತ್ತಿ ವರ್ಷ ದೊಣ್ಣೆ ವರ್ಷ ಎಲ್ಲ ಮಾಡ್ಕೊ ಬಂದಿರೋದ್ರಿಂದ ಈ ಸಿನಿಮಾ ನನಗೆ ತುಂಬಾ ಆಪ್ತವಾಗಿದೆ. ಅಂದ್ರೆ ಇಷ್ಟಪಡುವಂಥ ಒಂದು ಸಿನಿಮಾದ ಕಷ್ಟಪಟ್ಟು ಮಾಡಿದೀನಿ.
ಹ್ಮ್
ಜನ ರೀಚ್ ಆಗಿ ನಾವೇನೋ ಬಡವ್ರ ಮಕ್ಳು ಗೆಲ್ಬೇಕು ಅಂತ ದೊಡ್ಡ ದೊಡ್ಡವರೆಲ್ಲ ಹೇಳ್ತಾರೆ.
ಹ್ಮ್
ಆ ಥರ ನಾನು ಹೇಳಕ್ ಇಷ್ಟಪಡಲ್ಲ. ಸಿನಿಮಾನ ಗೆಲ್ಸಿ, ನಿಮ್ದೇ ಸಿನಿಮಾ, ನಾವು ಕಷ್ಟಪಟ್ಟು ಬಡವ್ರ ಮಕ್ಳು ಮಾಡಿದೀವಿ, ನೀವು ಸಿನಿಮಾ ನೋಡಿ ಗೆಲ್ಸಿ. ಯಾಕೆಂದ್ರೆ ಇಲ್ಲಿ ಪ್ರತಿಯೊಬ್ಬ ಟ್ಯಾಲೆಂಟು ಇಲ್ಲಿರೋದು ಈ ಸಿನಿಮಾದ ಎಲ್ಲರೂ ಟ್ಯಾಲೆಂಟು.
ಹ್ಮ್
ಮಟಾಣ ಅಂತೂ ಒಂದು 25 ವರ್ಷ ಆಗುತ್ತೆ ಸಿನಿಮಾ ಇಂಡಸ್ಟ್ರಿಗೆ ಬಂದು, ಅವರು ಒಂದು ಒಳ್ಳೆ ಅದ್ಭುತವಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಚರಿಷ್ಮಾ ಎರಡನೇ ಸಿನಿಮಾ ಇವತ್ತು. ನಮ್ಮ ಇಂಡಸ್ಟ್ರಿಲಿ ಒಂದು ದೊಡ್ಡ ದೊಡ್ಡ ಹೀರೋಯಿನ್ಗಳೆಲ್ಲ ಇವತ್ತೆಲ್ಲ ದೊಡ್ಡ ದೊಡ್ಡ ಹೀರೋಯಿನ್ಗಳು ನೋಡಿರ್ಬೋದು, ಏನೇನೋ ಮಾಡ್ಕೊಂಡು ಏನೋ ಮಾಡೋದು. ಚರಿಷ್ಮಾ ಮುಂದಕ್ಕೆ ಫ್ಯೂಚರ್ ಒಂದು ಒಳ್ಳೆ ಹೀರೋಯಿನ್ ಆಗಿ ಬೆಳೀಲಿ ಅನ್ನೋದೇ ನಮ್ಮ ಆಸೆ ಇರೋದು.
ಹ್ಮ್
ತುಂಬ ಅದ್ಭುತವಾಗಿ ನೋಡಿದ್ರೆ ಸಾಂಗ್ ಒಪ್ಪಿಕೊಂಡೊಳ್ಳೆ ಸಾಂಗಲ್ಲಿ ತುಂಬ ಕ್ಯೂಟಾಗಿ ಇಷ್ಟ ಲವ್ ಕಾಂಬಿನೇಷನ್ ತುಂಬ ಚೆನ್ನಾಗಿ ಬಂದಿದೆ.
ಹ್ಮ್
ಇನ್ನು ಮುಂದಕ್ಕೆ ಒಂದು ಹೊಸ ಪ್ರತಿಭೆಗಳು ನಮ್ಮ ಕೋರಾಯಿಂದನೇ ಒಂದಷ್ಟು ಜರ್ನಿ ಸ್ಟಾರ್ಟ್ ಆಗ್ಬೇಕನ್ನೋದೇ ನಮ್ಮ ಆಸೆ ಇರೋದು. Kora ಗೆದ್ರೆ ಒಂದಷ್ಟು ಜನ ಹೊಟ್ಟೆ ತುಂಬುತ್ತೆ.
ಹ್ಮ್
ಶ್ರೀ ಸರ್ ಒಂದಷ್ಟು ಜನಕ್ಕೆ ಇನ್ನು ನೆಕ್ಸ್ಟ್ ಸಿನಿಮಾಗೆ ಒಂದಷ್ಟು ಜನಕ್ಕೆ ಚಾನ್ಸ್ ಕೊಟ್ಟು ಆಕ್ಟಿಂಗ್ ಮಾಡಿಸ್ತಾರೆ. ನಾವು ಒಂದಷ್ಟು ಸಿನಿಮಾಗಳು ಮಾಡ್ಬೋದು, ಪ್ರೊಡ್ಯೂಸರ್ ಡೈರೆಕ್ಟರ್ಗಳು ಬರ್ತಾರೆ. ತುಂಬಾ ಖುಷಿ ಆಗ್ತಿದೆ. ಇವತ್ತು ನಾವು ಸಿನಿಮಾ ಮಾಡಿದೀವಿ ಅಂತಲ್ಲ, ಸಿನಿಮಾ ತೋರ್ಸ್ಬೇಕನ್ನೋದೇ ತುಂಬಾ ಕಾತುರದಿಂದ ಕಾಯ್ತೀವಿ. ಅವತ್ತೊಂದು ದಿನ 28ನೇ ದಿನಕ್ಕೆ ಜನ ಏನ್ ರಿಸಲ್ಟ್ ಕೊಡ್ತಾರೆ ಅನ್ನೋದು ಇವಾಗ್ಲಿಂದನೇ ಕ್ಯೂರಿಯಾಸಿಟಿ ಸ್ಟಾರ್ಟ್ ಆಗ್ಬಿಟ್ಟಿದೆ. ನಾವೆಷ್ಟೇ ಇಂಟರ್ವ್ಯೂ ಮಾಡಿದ್ರು ಜನ ಕೂಡ ಇಂಟರ್ವ್ಯೂ ಇದೆಯಲ್ಲ, ಅದೇ ಫೈನಲ್ ಆಗುತ್ತೆ. ಅಲ್ಲಿಗಂತ ವೆಯ್ಟ್ ಮಾಡ್ತಾ ಇದೀನಿ.
ಹ್ಮ್. ಸರ್, ಅದೇ 28ನೇ ತಾರೀಕು ಯೋಗರಾಜ್ ಭಟ್ ಅವ್ರ ಸಿನಿಮಾನೂ ಬರ್ತಾ ಇದೆ. ಸೊ ಮುಂಗಾರು ಮಳೆ ಕಾಂಬಿನೇಷನ್ ಅಂತ ಅದು ಸ್ವಲ್ಪ ಒಂದು ನಿರೀಕ್ಷೆ ಇದೆ ಆ ಸಿನಿಮಾ ಬಗ್ಗೆನೂ. ಅದರ ಆಪೋಸಿಟ್ ನಿಮ್ಮ ಸಿನಿಮಾನೂ ಬರ್ತಾ ಇದೆ. ಸೊ ಈ ಕಾಂಪಿಟೇಷನ್ ಎಲ್ಲ ಹೆಂಗೆ ನೋಡ್ತೀರಾ ನೀವು?
ಸರ್, ಕಾಂಪಿಟೇಷನ್ ಥರ ನೋಡಲೇಬಾರ್ದು ಸರ್. ಇದು ನಮ್ಮ ಕನ್ನಡ ಸಿನಿಮಾ ಸರ್.
ಹ್ಮ್ ಹ್ಮ್ ಹ್ಮ್
ಅವ್ರಿಗಿದ್ರೆ ನಮಗೂ ಖುಷಿ, ನಾವು ಗೆದ್ರೆ ಅವ್ರಿಗೂ ಖುಷಿ ಆಗುತ್ತೆ ಸರ್. ನಾವು ಕಾಂಪೀಟ್ ಮಾಡಬೇಕಾಗಿರೋದು ನಾವು ಕನ್ನಡದವರಲ್ಲ ಸರ್, ಬೇರೆ ಲ್ಯಾಂಗ್ವೇಜ್ಗೆ.
ಹ್ಮ್ ಹ್ಮ್
ಸರ್, ಯೋಗರಾಜ್ ಭಟ್ ಸಾರು ನಿಜವಾಗ್ಲೂ ಅವ್ರ ಬಗ್ಗೆ ಒಂದು ಒಳ್ಳೆಯ ಗೌರವ ಇದೆ. ನಮ್ಮ ಜೊತೆ ಬರ್ತಾರೋದು ಭಾಳ ಖುಷಿ ಆಗ್ತಾಯಿದೆ. ಅವ್ರಿಗೂ ನಮ್ಮ ಟೀಮಿಂದ ಬ್ಲೆಸ್ ಹೇಳ್ತೀವಿ, ಅವರು ಕೂಡ ಬ್ಲೆಸ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಕನ್ನಡ ಕನ್ನಡ ಸಿನಿಮಾ ಖಂಡಿತ ಕಾಂಪಿಟೇಷನ್ ಬರಲ್ಲ ಸರ್. ರಾಂಗ್ ವರ್ಡ್ ಅದು. ಆ್ಯಕ್ಚುಲಿ ನಾವು ಮಾಡ್ತಾ ಇರೋದು ಬೇರೆ ಲ್ಯಾಂಗ್ವೇಜ್ಗೆ.
ಹ್ಮ್ ಹ್ಮ್.
ಮೇಡಮ್, ಇಲ್ಲಿ ಆ್ಯಕ್ಚುಲಿ ಅಂದರೆ ರೆಗ್ಯುಲರ್ ಈಗ ಯೂಶ್ವಲಿ ಏನಂತಂದರೆ ಹೀರೋಯಿನ್ ರೋಲ್ ಅಂದರೆ ಕಾಲೇಜ್ ಹುಡುಗಿ ರೋಲು ಅಥವಾ ಬೇರೆ ಥರದ ರೋಲು, ಲವ್ ಆ್ಯಂಗಲು ಈ ಥರದ್ದು ಇರುತ್ತೆ. ಬಟ್ ಇಲ್ಲಿ ಇಡೀ ಸಿನಿಮಾನೇ ಬೇರೆ ಥರ ಇರೋದ್ರಿಂದ, ಕಾಡಲ್ಲಿ ನಡೆಯುತ್ತೆ, 40 ವರ್ಷದ ಹಿಂದಿಂದು ಹಂಗಿರೋದ್ರಿಂದ ನಿಮ್ಮ ಕ್ಯಾರೆಕ್ಟರ್ ಎಲ್ಲ ಹೆಂಗೆ ಎಷ್ಟು ಡಿಫ್ರೆಂಟ್ ಆಗಿದೆ ಯೂಶ್ವಲ್ ರೆಗ್ಯುಲರ್ ಕ್ಯಾರೆಕ್ಟರ್ಗಿಂತ?
ನನಗೆ ಆ್ಯಕ್ಚುಲಿ ಕಂಟಿನ್ಯೂಟಿಯಲ್ಲೇ ನಂದು ಮಿಸ್ ಹೊಡೀತು. ಕಂಟಿನ್ಯೂಟಿ ಅಂದರೆ ಫಸ್ಟ್ ಹಾಫಲ್ಲಿ ನಾನು ಬೇರೆ ಥರ ಕಾಣ್ತೀನಿ, ಸೆಕೆಂಡ್ ಹಾಫಲ್ಲಿ ನಾನು ಬೇರೆ ಥರ ಕಾಣ್ತೀನಿ.
ಅಂದರೆ ಎರಡು ಶೇಡ್ ಥರ ಬರುತ್ತಾ?
ಎರಡು ಶೇಡ್ಸ್ ಥರ ಇರುತ್ತೆ, ಹೌದು. ಆ್ಯಂಡ್ ಇದು ಕಾನ್ಸೆಪ್ಟ್ ಬಗ್ಗೆ ಬರುವಾಗ, ಯಾಕಂದರೆ ನಾನು ಆಲ್ರೆಡಿ ಥಿಯೇಟರ್ಸಲ್ಲಿ ಇದ್ದೆ, ರಂಗಭೂಮಿಯಲ್ಲಿ ಇರೋದ್ರಿಂದ, ಸೊ ನನಗೆ ಈ ಥರ ಕಾನ್ಸೆಪ್ಟ್ ನಾನು ಅಲ್ಲೂ ಆ್ಯಕ್ಟ್ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ
ಹಾಗಾಗಿ ಅಷ್ಟು ಒಂದು ಸಿಮಿಲಾರಿಟೀಸ್ ಇತ್ತು ನನಗೆ. ಸೊ ಅಷ್ಟು ಕಷ್ಟ ಆಗಿಲ್ಲ. ಬಟ್ ಏನು ಸ್ಟೇಜ್ ಮೇಲೆ ಪರ್ಫಾರ್ಮೆನ್ಸ್ ಮಾಡೋದು ಮತ್ತು ಕ್ಯಾಮರಾ ಮುಂದೆ ಮಾಡೋದು ತುಂಬ ಡಿಫ್ರೆನ್ಸ್ ಇದೆ.
ಹ್ಞೂ
ಅವ್ರ ಆ್ಯಂಗಲೇ ಬೇರೆ ಇರುತ್ತೆ, ತುಂಬ ಡಿಫ್ರೆನ್ಸ್ ಇದೆ. ಹಾಗಾಗಿ ಒಂದು ಎರಡು ಮೂರು ಕಡೆ ಒಂಚೂರು ಕಷ್ಟ ಆಯಿತು. ಬಟ್ ಡೈರೆಕ್ಟರ್ಸ್ ತುಂಬ ಗೈಡ್ ಮಾಡಿದರು ನನ್ನ.
ಹ್ಞೂ ಹ್ಞೂ
ಅವ್ರ ಗೈಡೆನ್ಸ್ ಅಂತ ನಾನು ಮೂವ್ ಆಗಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಕಷ್ಟ ಏನು ನಾನು ಕಷ್ಟ ಅಂತ ಹೇಳ್ತಾರೆ, ತುಂಬ ಲೀಲಾಜಾಲವಾಗಿ ಮಾಡಿದ್ದಾರೆ. ಯಾಕಂದರೆ ಅವರು ಬೇಸಿಕಲಿ ಸ್ಟೇಜ್ ಆರ್ಟಿಸ್ಟ್ ಅಂದರೆ ನಿಮಗೆ ಸ್ಟೇಜಲ್ಲಿ ನಿಮಗೆ ಲೈವ್ ಇರುತ್ತೆ, ಲೈವ್ ಪರ್ಫಾರ್ಮ್.
ಹೌದು.
ಅಲ್ಲಿ ಈ ಥರ ಕಟ್ಟು ಕಟ್ಟಿರಲ್ಲ. ಒಂದ್ಸಲಿ ಡೈಲಾಗ್ ಹೋಯ್ತು ಅಂದರೆ ಡಮ್ ಹೋಯ್ತು ಅಷ್ಟೇ.
ಹ್ಞೂ
ಆಪೋಸಿಟ್ ಅಂದರೆ ಲೀಡ್ ಎತ್ಕೊಂಡ್ರೆ ಬಚಾವು, ಅವ್ನು ವೀಕ್ ಆದರೆ ಡಮರದು ಆ ಡೈಲಾಗ್ ಹೋಗಿ ಅಂದರೆ ಲೈವ್ ಅಲ್ಲೇ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ.
ಹ್ಞೂ ಹೌದು.
ಬಟ್ ಸಿನಿಮಾ ಆಗಿರೋದ್ರಿಂದ ಸಾಕಷ್ಟು ಕಟ್ ಶಾರ್ಟ್ಸು ತಯಾರಿರೋದ್ರಿಂದ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ನಿಜವಾಗ್ಲೂ ಒಳ್ಳೆ ಫ್ಯೂಚರ್ ಇದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಾನು ನೋಡಿರೋ ಒಂದು ಇದರಲ್ಲಿ ಸುಮಾರು ಒಂದು ನಾಲ್ಕು ಸಿನಿಮಾದಲ್ಲಿ the best heroine ಅಂತೇಳಿ. ಯಾಕಂದರೆ ಆ್ಯಕ್ಟಿಂಗ್ ಮಾಡೋದ್ರ ಜೊತೆಗೆ ಆ ಪಂಚುಯಾಲಿಟಿ, ಟೈಮ್ ಸೆನ್ಸ್ ಇರ್ಬೋದು.
ಹ್ಞೂ ಹ್ಞೂ
ಆಮೇಲೆ ಫಾರೆಸ್ಟ್ ಮಾಡೋದು ಇಲ್ಲಿ ಯಾರಿಗೂ ಆಲ್ಮೋಸ್ಟ್ ಯಾರಿಗೂ ಚಪ್ಪಲಿ ಹಾಕ್ಸಿಲ್ಲ ನಾವು, ಯಾರಿಗೂ ಚಪ್ಪಲಿ ಹಾಕ್ಸಿಲ್ಲ.
ಹೌದಾ? ಓಕೆ.
ಸೊ ಸುಮ್ಮನೆ ಮುಳ್ಳು ಕಳ್ಳು ಆಬ್ವಿಯಸ್ಲಿ ಕಷ್ಟಪಡಲೇಬೇಕು, ನಾವೇನು ದೊಡ್ಡದಾಗ ಅದನ್ನು ಹೈಪ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ.
ಹ್ಞೂ
100% ಮ್ಯಾಂಡೇಟ್ರಿ ಫಾರೆಸ್ಟ್ ಸಬ್ಜೆಕ್ಟ್ ಅಂದಾಗ ಕಷ್ಟಪಡಬೇಕಾಗತ್ತೆ.
ಬಟ್ ಇಲ್ಲ, ಟೀಸರ್ ಟ್ರೈಲರಲ್ಲಿ ನೋಡಿದೆ ನಾನು, ಚಪ್ಪಲಿ ಇದೆ, ವಿಲನ್ ಎಲ್ಲ ಹಾಕಿರ್ತಾರೆ.
ಆ ಚಪ್ಪಲಿ ಹಾಕಿದೆ ಅಂತ ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ
ಹಾಂ,
ಯಾಕೆ ಹಾಕಿದ್ದು?
ಯಾಕೆ ಹಾಕ್ತೀವಿ ಅಂತ
ಯಾಕೆ ಅಲ್ಲ, ಯಾರೂ
ಅದಕ್ಕೂ ಒಂದು ಇದಿದೆ.
ರೀಸನ್ ಇದೆ.
ಹಾಕಿಲ್ಲ ಅಂದ್ರಲ್ಲ, ಅದು ನೋಡಿದೆ.
ಇಲ್ಲ, ರೀಸನ್ ಇದೆ, ರೀಸನ್
ಅದೇ ಅದಕ್ಕೂ ಒಂದು ಇದೆ,
ಓಕೆ, ಅದೇ ಅದೇ.
ಇದೆ, ರೀಸನ್ ಇದೆ.
ಅದು ಏನಕ್ಕೆ ಅಂತ.
ಚಪ್ಪಲಿ ಏನಕ್ಕೆ ಹಾಕತ್ತಾನೆ, ಅದು ಯಾಕೆ ಅದು ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ.
ಹ್ಞೂ ಓಕೆ, ಸೂಪರ್ ಸರ್. ಸರಿ, ನಾ ಆ್ಯಕ್ಷನ್ ತುಂಬ ಇದೆಯಾ? ಟ್ರೈಲರಲ್ಲಿ ನೋಡಿದಾಗ ಹೆವಿ ಆ್ಯಕ್ಷನ್ಗಳೇ ತುಂಬ ಇತ್ತು. ಇಡೀ ಸಿನಿಮಾದಲ್ಲಿ ಎಷ್ಟು ಆ್ಯಕ್ಷನ್ ಸೀಕ್ವೆನ್ಸ್ ಇದ್ದಾವೆ?
ಸರ್, ಆ್ಯಕ್ಷನ್ನು 4 ಫೈಟ್ಸ್ ಇದೆ ಸರ್.
ಹ್ಞೂ
ಇದು total purely action base cinema ಅಲ್ಲ, ನಾನು ಒಪ್ಪಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಸರ್, ಏನಾಗುತ್ತೆ ಅಂದರೆ ಒಂದು ಆಡಿಯನ್ಸ್ಗೆ ಟ್ರೈಲರ್ ನೋಡಿದಾಗ ಈ ಸಿನಿಮಾ ನೋಡಬೇಕಾ ಬೇಡವಾ ಅಂತ ಡಿಸೈಡ್ ಮಾಡೋಷ್ಟು ಖಂಡಿತ ಆ ಒಂದು ಟ್ಯಾಲೆಂಟ್ ಆಡಿಯನ್ಸ್ಗಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಕಮರ್ಷಿಯಲ್ ನಾವು ಎಲಿಮೆಂಟ್ಸ್ ಅಪ್ರೋಚ್ ಮಾಡ್ಬೇಕಾದ್ರೆ ಆ ಥರ ಅನಿಸುತ್ತೆ ನಿಮಗೆ. ಬಟ್ ಪ್ಯೂರ್ಲಿ ಒಂದು ಕಂಟೆಂಟ್ ಇರೋ ಸಬ್ಜೆಕ್ಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ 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 ಹ್ಞೂ
ಟ್ರೈಲರ್ ಅಂದರೆ ಆಬ್ವಿಯಸ್ಲಿ ಹೆಂಗಾಗಿದೆ ಅಂದರೆ, ಈಗ ಒಂದು ಸಿನಿಮಾ ಅಂದಾಗ ಸುಮಾರು ಒಂದು 5,000ರಿಂದ 6,000 ಶಾರ್ಟ್ಸ್ ಇರಬೇಕು, ಒಂದು ಒಳ್ಳೆ ಇರ್ಬೋದು, ಒಂದು ಒಳ್ಳೆ ಕ್ವಾಲಿಟಿ ಸಿನಿಮಾ ಆಗೋದು ಬಂದಾಗ.
ಹ್ಞೂ ಹೌದು.
ಸೊ ನಾನೇನು ಪ್ರಾಮಿಸ್ ಮಾಡ್ತೀನಿ, ನಿಮಗೆ ಟ್ರೈಲರ್ ಅಂದಾಗ 5,000 6,000 ಶಾರ್ಟ್ಸಲ್ಲಿ 5 5 5 ಅಟ್ರಾಕ್ಟ್ ಆಗುತ್ತೆ ಅಂತ ಸೆಲೆಕ್ಷನ್ ಮಾಡಿರೋ ಶಾರ್ಟ್ಸ್ ಅಲ್ಲ ಸರ್ ಇದು. ನೀವು ಸಿನಿಮಾ ನೋಡಿದಾಗ 5,000ರಿಂದ 6,000 ಕೂಡ ನೀವೇನು ಟ್ರೈಲರ್ ನೋಡಿದ್ರೆ ಅದೇ ಟೆಂಪೋ ಮೇಂಟೈನ್ ಮಾಡ್ಕೊಂಡು ಹೋಗಿದ್ದೀವಿ.
ಹ್ಞೂ ಹ್ಞೂ ಅಂದರೆ ಟ್ರೈಲರಲ್ಲಿ ಒಂದು ಸ್ಟೋರಿ ಹೇಳ್ಬೇಕಂತ ಟ್ರೈಲರ್ ಕಟ್ ಮಾಡಿರೋ ಥರ ಇದೆ. ಅಂದರೆ ಒಂದು ನರೇಷನ್ನು.
ಅದೇ ಸರ್, ಟ್ರೈಲರ್ ಜಸ್ಟ್ ಒಂದು ಇನ್ವಿಟೇಷನ್ ಸರ್.
ಹ್ಞೂ
ಅದು ಜನಗಳಿಗೆ ಎಷ್ಟು ಮಟ್ಟಿಗೆ ಕ್ಯಾಚ್ ಆಗುತ್ತೆ, ಕ್ಯಾಚ್ ಆಗಲ್ಲ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ
ಈಗ ಟ್ರೈಲರು ನಾವೇನೋ ಆಹಾ ಕಟ್ ಮಾಡಿಬಿಟ್ಟಿದ್ದೀವಿ ಅಂತಲ್ಲ, ಒಬ್ಬ ನಾರ್ಮಲ್ ಆಡಿಯನ್ಸ್ ನೋಡಿದಾಗ ಗುರು ಇದು ಟ್ರೈಲರ್ ಏನೋ ಟೆಂಪ್ಟ್ ಆಗೋ ಥರ ಇದೆ, ಏನೋ ವಿಷಯ ಇದೆ ಅಂತ ಕೆಲವರು ಸಿನಿಮಾಗೆ ಬಂದು ಉಕ್ಕೊಂಡು ಹೋಗೋದು ಇದೆ.
ಹ್ಞೂ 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 ಹ್ಞೂ
ಬೈ ತುಂಬ ಮಕ್ಕು ಊದ್ಬಿಟ್ಟು ಹೋಗಿದೆ, ಗುರು ನಾನು ಟ್ರೈಲರ್ ನೋಡೋದಿಲ್ಲ ಗುರು, ಆ ಟ್ರೈಲರ್ ಬಿಟ್ಟರೆ ಸಿನಿಮಾ ಏನಿಲ್ಲ ಅಂತ ನಾವು ಬೈದಿದ್ದೀವಿ ಆ್ಯಸ್ ಎ ಆಡಿಯನ್ಸ್ ಆಗಿ.
ಹಾಂ, ಕರೆಕ್ಟ್. ಹ್ಞೂ
ಡೈರೆಕ್ಟರ್ ಅನ್ನೋದು ಬಿಟ್ಟರೆ ಖಂಡಿತ ಆ ಎಲ್ಲ ದೃಷ್ಟಿಲಿ ಇಟ್ಕೊಂಡೇ ಮಾಡಿದ್ದೀವಿ.
ಹ್ಞೂ ಹ್ಞೂ
ನೀವು ಖಂಡಿತ ಆ ಎಕ್ಸ್ಪೆಕ್ಟೇಷನ್ ಖಂಡಿತ ಬನ್ನಿ ಅಂತ ಹೇಳ್ತೀನಿ, ಬರಬೇಡಿ ಅಂತ ಹೇಳಲ್ಲ.
ಹ್ಞೂ ಹ್ಞೂ
ಖಂಡಿತ ನಿಮಗೆ ಟ್ರೈಲರ್ ಏನು ಅನ್ಸಲ್ಲ, ಟ್ರೈಲರ್ಗಿಂತ ಡಬಲ್ ನಿಮಗೆ ಸಿನಿಮಾ ಇಷ್ಟ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲ, ನೀವು ಕೇಳಿದ್ದು ತಪ್ಪಿಲ್ಲ. ಯಾಕಂದರೆ ನೀವು ಟ್ರೈಲರ್ ನೋಡಿರೋದ್ರಿಂದ ತುಂಬ ಆ್ಯಕ್ಷನ್ಗಳೇ ಇರುತ್ತೆ. ಅಂದರೆ ಎಲ್ಲರೂ ಅನ್ಕೋತಾರೆ ಹೊಡೆಯೋದು ಬಡಿಯೋದೇ ಸಿನಿಮಾ, ಇಲ್ಲಿ ಸುಮಾರು ಹೊಡೆಯೋ ಬಡಿಯೋ ಸಿನಿಮಾನೇ ನಡೀತಾ ಇದೆ ಅಂತ.
ಹೌದು. ಹ್ಞೂ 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 ಸರ್, ಅದೇ ಆ್ಯಕ್ಷನ್ಸು ಸಿಕ್ಕಾಪಟ್ಟೆ ಇರೋದ್ರಿಂದ ನಿಮಗೆ ಫಿಸಿಕಲಿ ಹೆಂಗೆ ಯಾವ್ದಾದ್ರು ಸೀಕ್ವೆನ್ಸು ಕಷ್ಟ ಅನ್ಸಿದೆ ಅಥವಾ
ಅಲ್ಲ, ಬೇರೆ ಸ್ಟೋರಿನೇ ಇದೆ ಈ ಸಿನಿಮಾ.
ಇಲ್ಲ ಖಂಡಿತ ಅದು ಫಿಸಿಕಲಿ ಯಾವ ಥರ ಕಷ್ಟ ಆಗಿತ್ತು ಇವ್ರಿಗೆ ಅಂದರೆ, ಆ್ಯಕ್ಚುಲಿ ಇವ್ರು ಸೆಲೆಕ್ಷನ್ ಮಾಡಿದ್ದು ಹೆಂಗೆ ಅಂದರೆ, ನಾನು ಮೂರ್ತಿಯಣ್ಣ ಸ್ಕ್ರಿಪ್ಟ್ ಮಾಡಬೇಕಾದ್ರೆ ನನಗೆ ಯಾರೋ ಒಬ್ಬ ಗ್ಲಾಮರ್ ಹೀರೋ ತಂದ್ಬಿಟ್ಟು ಅವನಿಗೆ ಮಸಿಯೆಲ್ಲ ಬಳ್ದು ಇವನು ಬುಡಕಟ್ಟ ಜನಾಂಗ ನಂಬಿ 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 ಅಂತ ಬಲವಂತ ಮಾಡೋ ಅದು is very danger.
ಏನಾದರೂ?
ಅದು ಸ್ಕ್ರಿಪ್ಟಲ್ಲಿ ನನಗೆ ಆಲ್ಮೋಸ್ಟ್ ರೆಡಿಮೇಡ್ ಕೇಕ್ ಥರ ಬೇಕಿತ್ತು.
ಹ್ಞೂ ಹ್ಞೂ
ಇವ್ನು ನೋಡಿದ್ರೆ ಓಕೆ ಕಾಡು ಮನುಷ್ಯನ ಥರ ಕಾಣ್ತಾನೆ ಗುರು ಇವನು, ಓಕೆ ಇವನು ಟ್ರೈಬ್ಸ್ ಥರ ಕಾಣ್ತಾನೆ ಗುರು, ನನಗೊಂದು ಆ ಫೇಸ್ ಬೇಕಿತ್ತು.
ಹ್ಞೂ
ಹಾಗಾಗಿ ಕಿಟ್ಟಿಯವರು ಫಸ್ಟ್ ಸೆಲೆಕ್ಷನ್ ಮಾಡಿದಾಗ ನನಗೆ ಹೀರೋ ಅನ್ನೋದು ಬಿಟ್ಟು ನನಗೆ ಇವರೊಬ್ಬ ಕಾಡಲ್ಲಿರೋ ಒಂದು ಮನುಷ್ಯ, ಆ ಬುಡಕಟ್ಟು ಟ್ರೈಬ್ಸ್ ಥರ ಕಾಣ್ತಾನೆ ಅಂತ ಒಂದು ತೊಗೊಂಡಾಗ ಕಿಟ್ಟಿ ನನಗೆ ಆಬ್ವಿಯಸ್ಲಿ ಒಂದು ಓಕೆ ಆಯಿತು.
ಹ್ಞೂ ಹ್ಞೂ
ಇನ್ನೊಂದು ಬಂದು ಟ್ರೈಬ್ಸ್ ಅಂದಾಗ ತುಂಬ ರಫ್ ಆಗಿರ್ತಾರೆ, ತುಂಬ ಒರಟುತನ ಇರ್ತಾರೆ. ಒರಟುತನ ಇದ್ದರೆ ಒಳಗಡೆ ಒಂದು ಇನ್ನೋಸೆನ್ಸ್ ಕಾಣುತ್ತೆ ನಿಮಗೆ. ಟ್ರೈಬ್ಸ್ ಅಂದಾಗ ಫಸ್ಟ್ ಬರೋದೇ ಒಂದು ಆ ಇನ್ನೋಸೆನ್ಸಿಟಿ, ನಿಮಗೆ ಆ ಇನ್ನೋಸೆನ್ಸ್ ಕೂಡ ಫೇಸಲ್ಲಿ ಕಾಣಿಸ್ಬೇಕು.
ಹ್ಞೂ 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 ಹ್ಞೂ
ಆಮೇಲೆ ಇಲ್ಲಿ ಆ್ಯಕ್ಷನ್ಸ್ ಇರೋದ್ರಿಂದ ಆ್ಯಕ್ಚುಲಿ ಇವರು ನಾನು ನಿಜ ಹೇಳ್ಬೇಕಾದ್ರೆ ಒಂದು ಸಮ್ಮರ್ ಸಾಟೆಲ್ಲ ಎಲ್ಲ ಒಂದು ಮಾರ್ಷಲ್ ಆರ್ಟ್ಸ್ ಎಲ್ಲ ಮಾಡ್ತಾನೆ ಇವನು.
ಹ್ಞೂ ಹ್ಞೂ
ಮೋಸ್ಟ್ಲಿ ಕ್ಲೈಮ್ಯಾಕ್ಸ್ ಫೈಟ್ ಪೋರ್ಷನ್ಸಲ್ಲಿ ಚಿನ್ನಿ ಮಾಸ್ಟ್ರು ಅಂತ ಒಬ್ಬರು ಫೈಟ್ ಮಾಸ್ಟ್ರು. ಚಿನ್ನಿ ಮಾಸ್ಟ್ರು ಅಂದರೆ ನಮ್ಮ ಡಾಕ್ಟರ್ ರವಿವರ್ಮ ಅವ್ರ ಜೊತೆ ದಿಗ್ಗಜರು ಅಂತಾರೆ, ವಿಷ್ಣುವರ್ಧನ್ ಅಂಬರೀಷ್ ಇದ್ದಂಗೆ ಅವರಿಬ್ಬರು.
ಹಾಂ, ಹ್ಞೂ ಹ್ಞೂ ಓಕೆ ಓಕೆ.
ಇವತ್ತು ಇಲ್ಲಿವರು ಟ್ರಾವೆಲ್ ಮಾಡಿದ್ದಾರೆ ಅಂದರೆ ಅದಕ್ಕೆ ಒನ್ ಆಫ್ the Chinni master ಕೂಡ ಅವ್ರ ಜೊತೆ ಸಾಥ್ ಕೊಟ್ಟಿರೋ ಇದು.
ಹ್ಞೂ ಹ್ಞೂ ಹ್ಞೂ
ಸೊ ನಾನೇನು ಮಾಡಿದೆ, ಮಾತಾಡ್ತಾ ಮಾತಾಡ್ತಾ ಚಿನ್ನಿ ಮಾಸ್ಟರ್ ನೀವು ಸರಿ ಇದು ಈ ಇಂಡಿಪೆಂಡೆಂಟಾಗಿ ಲಾಂಚ್ ಮಾಡೋಣ ಅಂತ ಚಿನ್ನಿ ಮಾಸ್ಟರ್ ನಮ್ಮ ಟೀಮೆಲ್ಲ, ನಾನು ನಮ್ಮ ಪ್ರೊಡ್ಯೂಸರ್ ಸಾಹೇಬ್ರೆಲ್ಲ ಡಿಸೈಡ್ ಮಾಡಿ, ಅವ್ರಿಗೆ ಭಯ, ಯಾಕಂದರೆ ಇಷ್ಟು ದಿನ ಅಸಿಸ್ಟೆಂಟಾಗಿ ಮಾಡ್ಕೊಂಡಿದ್ರು ರವಿವರ್ಮ ಸರ್ ಜೊತೆ, ಇದು ನಾನು ಕಾರ್ಡ್ ತೊಗೊಂಡ್ರೆ ನನ್ನ ಜೀವನ ಹೇಗೆ, ಯಾಕಂದರೆ ಗೊತ್ತಲ್ಲ ಅಂದ್ರೆ ನೀರಿನ ಮೇಲೆ ಗುಳ್ಳೆ ಈ ಥರ.
ಹ್ಞೂ ಹೌದು. ಹ್ಞೂ ಹ್ಞೂ ಕರೆಕ್ಟ್.
ನಾವೆಲ್ಲ ಜಸ್ಟ್ ಅವ್ರಿಗೆ ಮೋಟಿವೇಶನ್, ಇಲ್ಲ ಸರ್ ನೀವು ಮಾಡ್ತೀರಾ ಮಾಡ್ತೀರಾ ಮಾಡಿ ಚಿನ್ನಿ ಮಾಸ್ಟರ್ ಅಂತ ಹೇಳಿ ಹೇಳಿ ಕಾರ್ಡ್ ತೊಗೊಂಡ್ರು.
ಹ್ಞೂ
ಏನಕ್ಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ಇವನು ಕಿಟ್ಟಿ ಬಂದು ಏನಾದ ಆ್ಯಕ್ಚುಲಿ ಆಲ್ರೆಡಿ ಕನ್ನಡದಲ್ಲಿ ಕೆಲವು ಘಟನೆಗಳಾಗಿದೆ, ಪ್ರಾಣಗಳು ಹೋಗಿದೆ, ನಿಮ್ಗೆ ಗೊತ್ತಾಗಿದೆ ವಿಷಯ.
ಹೌದು.
ಆ ಒಂದು ಶಾರ್ಟ್ ಸುಮಾರು ಒಂದು ಸ್ಟೇಜ್ ಬಂದು ಒಂದು 7ರಿಂದ 8 ಅಡಿ ಸ್ಟೇಜ್ ಇದೆ.
ಹ್ಞೂ ಹ್ಞೂ
ಅಲ್ಲಿ ಒಬ್ಬ ಫೈಟ್ರು ಬಂದಾಗ ಅವನ ಸಮ್ಮರ್ ಸಾಟ್ ಹೊಡೆದು ಅವ್ನ ಮೇಲೆ ಬೀಳಬೇಕು. ಸೊ ರೋಪ್ ಹಾಕಿದ್ರು ಇವ್ರಿಗೆ, ಯಾರು ಚಿನ್ನಿ ಮಾಸ್ಟ್ರು.
ಹ್ಞೂ ಹ್ಞೂ
ಇವನು ಬಂದು ನಂಗೆ ಅವಮಾನ ಮಾಡ್ತಾರೆ, ನಾನು ಮಾರ್ಷಲ್ ಆರ್ಟ್ಸ್, ನಾನು ರೋಪೆಲ್ಲ ಹಾಕಲ್ಲ ಅಂತ ಇವ್ರ ಗಲಾಟೆ.
ಹಾಂ,
ಅವ್ರಿಗೆ ನಾನು ಫಸ್ಟ್ ಟೈಮ್ ಕಾರ್ಡ್ ತೊಗೊಂಡಿದ್ದೀನಿ, ಹೆಚ್ಚು ಕಮ್ಮಿ ಆದರೆ ನಾನು ಲೈಫ್ ಟೈಮು ಆ ಕಡೆ ಅದು ಮಾಡ್ಕೊಳ್ಳೋಕ್ಕಲ್ಲ, ಇದು ಅವ್ರಿಗೊಂದು ಭಯ ಇರುತ್ತೆ, ಜವಾಬ್ದಾರಿ ಇರುತ್ತೆ, ಏನಪ್ಪ ಮಾಡೋದು ಅಂತ.
ಕರೆಕ್ಟ್. ಹ್ಞೂ
ನಮ್ಮ ಕಿಟ್ಟಿ ಕೇಳ್ತಾ ಇಲ್ಲ, ಮಾಡ್ತೀನಿ ಅಂತ. ಸರಿ ರೋಪ್ ತೆಗೆದ್ವಿ.
ಹ್ಞೂ.
ಸರಿ ಬೆಡ್ಡು ಬೇಡ ಅಂತ ಕೂತ್ಕೊಂಡ ಅವನು.
ಓಹೋ.
ಬೆಡ್ ಯಾಕೆ ಆಗ್ತಾಯಿರ, ಅವಮಾನ ಮಾಡ್ತಾಯಿರ ಮಾರ್ಷಲ್ ಆರ್ಟ್ಸ್ ಅಲ್ಲಪ್ಪ, ಈಗ ಆಲ್ರೆಡಿ ಕೆಲವು ಎರಡು ಘಟನೆಗಳಾಗಿದೆ, ಏನೋ ಹುಡುಗಾಟ ಆಡೋದು ಬೇಡ ಅಂತ ನಾವು ಕನ್ವಿನ್ಸ್ ಮಾಡಿದ್ರು ಕೇಳಲಿಲ್ಲ.
ಹ್ಞೂ
ಸರಿ ಒಂದು ಮಾನಿಟ್ರ್ ಮಾಡೋಣ, ಮಾಡಿದ್ಮೇಲೆ ಕನ್ಫರ್ಮ್ ಆದಾಗ ರೋಪ್ ಹಾಕೋದು ಬೇಡವಾ ಬೆಡ್ ಹಾಕೋದು ಬೇಡವಾ ಡಿಸೈಡ್ ಮಾಡೋಣ. ಸರಿ ಮಾಡಿದಾಗ ಒಂದು ನಂಬಿಕೆ ಬಂತು.
ಹ್ಞೂ ಹ್ಞೂ
ಸರಿ ಎಲ್ಲರಿಗೊಂದು ಜೋಶ್ ಆಯಿತು. ನಾನು ಮಾನಿಟ್ರ್ ಮುಂದೆಲ್ಲ ಕೂತಿದ್ದೀವಿ, ಆ್ಯಕ್ಷನ್ ಅಂತ ಅವ್ರು ಹೇಳಿದ್ರು. ನಮ್ಮ ಫೈಟ್ ಮಾಸ್ಟ್ರು ಬಂದ ಹೊಡೆದ, ಆ್ಯಕ್ಚುಲಿ ಪಟಕ್ ಅಂತ ಒಂದು ಸೌಂಡ್ ಆಯಿತು.
ಹ್ಞೂ. ಓ.
ನಾವು ಆ್ಯಕ್ಚುಲಿ ನಮ್ಮ ಲೈಫ್ ಎಲ್ಲರದು ಮುಗೀತು ಕತೆ, ಥೂ ಇವ್ರ ಮಾತು ಕೇಳಿ ನಾವು ಡಿಸೈಡ್ ಆಗ್ಬಿಟ್ವಲ್ಲ ಅನ್ನೋದೊಂದು ನಿಜವಲ್ಲ ಕಾಡ್ತು.
ಹ್ಞೂ ಹ್ಞೂ ಹ್ಞೂ.
1 2 3 4 ಒಂದು 6 to 7 second ರಪ್ ಅಂತ ಎದ್ಬಿಟ್ಟ.
ಓ.
ನಮಗೆ ಇನ್ನು ಅಂದರೆ ಹೇಳ್ದಲ್ಲ ಒರಟುತನ ಅಂತೇನಿದೆ, ಆ್ಯಕ್ಚುಲಿ ಒಂದು ಬ್ಲಡ್ಡಲ್ಲೇ ಇದೆ ಅದು. ಒಂದು ಯಾವುದೋ ಒಂದು ಹಳೇದು ಒಂದು ಮೂಸ್ ಸ್ಪ್ರೇ ಇಟ್ಕೊಂಡು
ಏನಾಗಿತ್ತು? ಏನು ಮೂಳೆ ಗಿಳೆ ಮುರ್ಕೊಂಡಿದ್ದ ಆ ಥರದ್ದು?
ಅಲ್ಲ, ಈ ಪೋರ್ಷನ್ ಈ ಪೋರ್ಷನ್ ಈ ಪೋರ್ಷನು ಈ ಪೋರ್ಷನ್ನು
ಮೂಳೆ ಮುರ್ಕೊಂಡಿಲ್ಲ, ಬ್ಯಾಕ್ ಫ್ಲಿಪ್ ಮಾಡ್ಕೊಂಡ್ ಬರ್ತಿದ್ನಲ್ಲ, ಸ್ಲಿಪ್ ಆಗಿ ಲಾಸ್ಟ್ ಅಲ್ಲಿ ಸ್ಟೇಜ್ ಹತ್ರ ಮೇಲ್ ಬೀಳ್ಬೇಕಿತ್ತು, ಕೆಳಗಡೆ ಬಿದ್ದೆ.
ಹ್ಞೂ ಹ್ಞೂ
ಅದು ಮೆಟ್ಲಿತ್ತಲ್ಲ, ಮೆಟ್ಲು ಬಂದು ಹೊಡೆದು ಅಲ್ಲ
ಹ್ಞೂ. ಓ.
ಹೊಡೆದು.
ಆ ಸ್ಲಿಪ್ಪಾಗಿ ಆ ಸೌಂಡ್ ಬಂದಾಗ ನಾವು ಆ್ಯಕ್ಚುಲಿ ಕಟ್ಟಾಯಿತು ಅಂದ್ಕೊಂಡ್ವಿ.
ಬಿದ್ದೋಗಿದ್ದೆ. ಹ್ಮ್
ಹ್ಞೂ ಹ್ಞೂ ಹ್ಞೂ
ಸಡನ್ನಾಗಿ ಎದ್ದ, ಮೂವ್ ಸ್ಪ್ರೇ ಹೊಡ್ಕೊಂಡ, ಒನ್ ಮೋರ್ ಟೇಕ್ ಮಾಡ್ದೆ.
ಹ್ಮ್
ಹ್ಞೂ
ನಿಜವಾಗ್ಲೂ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ, ಕನ್ನಡದಲ್ಲಿ ಒಂದು ಟೋನಿ ಜಾ ಅಂತ ಹೇಳಿದ್ರು ತಪ್ಪಾಗಲ್ಲ, ಆ ಲೆವೆಲ್ ಫೈಟ್ಸ್ ಮಾಡಿದ್ದಾನೆ. Without rope, without dupe, without bed. ನೀವು ಸುಮಾರು ಒಂದು ವಾರ್ ಪೋರ್ಷನ್ಸ್ ಅಂತಿದೆ, ಒಂದು 15ರಿಂದ 20 ನಿಮಿಷ ಒಂದು ವಾರ್ ಪೋರ್ಷನ್ಸ್ ಇದೆ. ಆ ಪೋರ್ಷನ್ಸ್ ನೋಡಿದಾಗ ನಿಮಗೆ ಅನಿಸುತ್ತೆ ಏನು ಗುರು ಫೈಟ್ ಮಾಡ್ತಾನೆ ಅವನು ನ್ಯಾಚುರಲಾಗಿ, ವಾವ್ ಅನಿಸುತ್ತೆ. ಅದಂತೂ ನಾನು ಪ್ರಾಮಿಸ್ ಮಾಡ್ತೀನಿ.
ತುಂಬ ಡೆಡಿಕೇಟೆಡ್ ಸರ್ ಇವರಾಗಲಿ, ಸಿನಿಮಾದಲ್ಲಿ ಯಾರೆಲ್ಲ ಆ್ಯಕ್ಟ್ ಮಾಡಿದ್ದಾರೆ ತುಂಬ ಡೆಡಿಕೇಶನ್ ಇಟ್ಟು ಆ ಪಾತ್ರದಲ್ಲೇ ಇನ್ವಾಲ್ವ್ ಆಗಿ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ.
ಹ್ಞೂ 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 ಹ್ಞೂ.
ಒಂದೊಂದು ಮುತ್ತುಗಳು.
ಸರ್, ಅದೇ ರಿಯಾಲಿಟಿ ಶೋ ಎಲ್ಲ ಮಾಡಿದ್ರಿ, ಅದಾದ್ಮೇಲೆ ಒಂದು ಬ್ರೇಕ್ ಕಾಣಿಸ್ಲಿಲ್ಲ ನೀವು ತುಂಬ.
ಹ್ಮ್
ಆಮೇಲೆ ನಮ್ಮ ಮಠ ಅವ್ರ ಬಗ್ಗೆ ಹೇಳಬೇಕು.
ಹ್ಞೂ.
ಇವನು ವಯಸ್ಸು ಹುಡುಗ ಮಾಡ್ತಾನೆ, ಅವ್ರು ಮಾಡ್ತಾರಾ?
ಅವ್ರದ್ದು ಆ್ಯಕ್ಷನ್ ಇದೆಯಾ?
ಅದೇ ಹೇಳಿದ್ನಲ್ಲ, ಆ್ಯಕ್ಚುಲಿ ಒಂದು ಇನ್ಸಿಡೆಂಟ್ ಆಯಿತು. ಓಪನಿಂಗ್ ಫೈಟ್ ಮಾಡ್ತಾಯಿದ್ವಿ.
ಹ್ಞೂ
ಮಠಣ್ಣ ತುಂಬ ಸೀನಿಯರ್ ಕಲಾವಿದರು ಅವರು.
ಹ್ಞೂ ಹ್ಞೂ
ನಮಗೊಂದು ಅವ್ರ ಮೇಲೆ ಒಂದು ಇಮೇಜ್ ಇದೆ, ಗಡ್ಡೆಲ್ಲ ಬಿಟ್ಟಾಗ ಏಜ್ ಆಗಿದೆ, ಇದು ಯಾಕೆ ಬೇಕು ಊರು ಸೌರಿ ಬೇಡ ಇವ್ರಿಗೆ ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ಮಾಸ್ಟರ್ ಎಲ್ಲ ಕರೆಸಿ ಒಂದು ಡೂಪ್ ಹಾಕ್ಸೋಣ.
ಹ್ಞೂ ಹ್ಞೂ ಹ್ಞೂ
ಒಂದು ಶಾರ್ಟಲ್ಲಿ ಒಬ್ಬ ಇದರಲ್ಲಿ ಸುಮಾರು ಜನ ರಾಕ್ಷಸರಿದ್ದಾರೆ, ಸುಮಾರು ಜನ ರಾಕ್ಷಸರು ಇದರಲ್ಲಿ.
ಹ್ಞೂ
ಅದರಲ್ಲಿ ಒಬ್ಬ ರಾಕ್ಷಸ ಏನು ಮಾಡ್ತಾನೆ, ಮಠ ಹಣ ಎದೆಗೆ ಹೊಡಿಬೇಕು ಯಾವುದೋ ಸಮ್ ಸೀನಲ್ಲಿ. ಒದ್ದಾಗ ಅವರು ಒಂದು ಸುಮಾರು ಒಂದು 20-30 ಅಡಿ ಹೈಟಲ್ಲಿ ಬಂದು ಒಂದು ನೀರಲ್ಲಿ ಬೀಳಬೇಕು.
ಹ್ಞೂ ಹ್ಞೂ ಹ್ಞೂ
ನಾವು ಮಠನ ಲೆಕ್ಕಕ್ಕೆ ತೊಗೊಂಡಿಲ್ಲ ಬಿಡಿ. ಏನು ಮಾಡಿದ್ವಿ, ಡ್ಯೂಪಲ್ಲಿ ಹಾಕ್ಸಿ, ಸರಿ ಗಡ್ಡ ಬೇಕಲ್ಲ, ಆ್ಯಕ್ಚುಲಿ ಎಲ್ಲ ಓಕೆ ಆಯಿತು, ಗಡ್ಡದ ತಲೆ ಕೆಡ್ಸ್ಕೊಂತದ್ವಿ, ಗಡ್ಡ ಹೆಂಗೆ ಮ್ಯಾಚ್ ಮಾಡೋದು, ಗಡ್ಡ ಹೆಂಗೆ ಮ್ಯಾಚ್ ಮಾಡೋದು. ಇವ್ರು ಕೇಳಿಸ್ಕೊಂಡ್ರು, ಡೈರೆಕ್ಟಾಗಿ ಒಂದು ನಿಮಿಷ ಬನ್ನಿ ಇಲ್ಲಿ, ನಾನು ಮಾಡ್ತೀನಿ. ಏ ನೀವು ಯಾಕೆ ಮಾಡ್ತೀರಾ? ಅವ್ರು ಚಿನ್ನಿ ಮಾಸ್ಟ್ರು ಕೇಳಿಸ್ಕೊಂಡು, ಏ ಬೇಡ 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 ಮಠಣ್ಣ ನಿಮ್ಗೆ ಗೊತ್ತಾಗಲ್ಲ.
ಚೇಂಜ್ ಆಗೈತೆ ಸ್ವಲ್ಪ.
ಹ್ಞೂ ಹ್ಞೂ
ನಿಜವಾಗ್ಲೂ ಆ ಶಾರ್ಟ್ ಮಾಡಿದರೆ ನೋಡಿ, ಇವರೇ ರಿಯಲಾಗಿ ಮಾಡಿದ್ದಾರೆ, ಮೈ ಜುಮ್ ಅನ್ಸುತ್ತೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. That is dedication.
ಹ್ಞೂ ಹ್ಞೂ. ಅದೇ ಸರ್, ರಿಯಾಲಿಟಿ ಶೋಗಳು ಮಾಡಿದ್ರಿ, ಅದಾದಮೇಲೆ ಒಂದು ಬ್ರೇಕ್ ಕಾಣಿಸ್ತಾ ಇರಲಿಲ್ಲ ತುಂಬ ದಿನ ನೀವು.
ಹ್ಮ್
ಅದಾದಮೇಲೆ ಸಿನಿಮಾ, ಅದೇ ಕತೆ ಬಂದು ಹೇಳ್ದಾಗೆಲ್ಲ ಒಂದ್ಸಲ ಸಿನಿಮಾ ಶುರು ಮಾಡಿದ್ರೆ ಮತ್ತೆ ಇದರಲ್ಲೇ ಕಂಟಿನ್ಯೂ ಆಗಬೇಕಾಗುತ್ತೆ, ಆ್ಯಸ್ ಎ ಹೀರೋ ಕಂಟಿನ್ಯೂ ಆಗಬೇಕಾಗುತ್ತೆ.
ಹ್ಮ್ ಹೌದು.
ಅದೆಲ್ಲ ನಿಮ್ಗೆ ಹೆಂಗೆ ಅನಿಸ್ತು ಮುಂದೆ?
ಏನು ಕತೆ ಬಂದು ಹೇಳಿದಾಗ ಏನು ಅರ್ಥ ಆಗಿಲ್ಲ.
ಅದೇ ಸರ್, ನೀವು ಕತೆ ಬಂದು ಹೇಳಿದೆ ಕೋರಾಗಿ ನೀವೇ ಹೀರೋ ಅಂತೆಲ್ಲ ಸೆಲೆಕ್ಟ್ ಮಾಡಿದ್ರಿ.
ಹೇಳಪ್ಪ, ನಿಂಗೆ ಏನು ಅನಿಸ್ತಪ್ಪ ನೀನೇ ಇರೋ ಅಂತ? ನಾನು ಮೂರ್ತಿ ಅಣ್ಣ ಡಿಸೈಡ್ ಮಾಡಿದಾಗ ಏನು ಅನಿಸ್ತು ಹೇಳಪ್ಪ.
ಇಲ್ಲ, ಅದು ಡಿಸೈಡ್ ಮಾಡಿದ ಕತೆ ಕೇಳಿದಾಗಲೇ ನಾನು ಅರ್ಥ ಆಯ್ತು ಈ ಕತೆಗೆ ಕರೆಕ್ಟಾಗಿ ಶೂಟ್ ಆಗ್ತೀನಿ.
ಕತೆ ಸುಮಾರು ಸಲ ಕೇಳಿದಾನೆ, ಬಟ್ ಅರ್ಥ ಆಗಿಲ್ಲ, ಅದೇ ಪ್ರಾಬ್ಲಮ್.
ಅದೇ ಸ್ಟಾರ್ಟಿಂಗ್ ಅಂತೂ ಅರ್ಥ ಆಗಿಲ್ಲ ಬಿಡ್ರಿ ಇವ್ರು ಹೇಳೋ ಸ್ಟೈಲಲ್ಲಿ.
ತುಂಬಾ ಇಷ್ಟ ಆಯ್ತು.
ಸುಮಾರು ಇಲ್ಲಿವ್ರು ಅಟ್ ಪ್ರೆಸೆಂಟ್ ಫಸ್ಟ್ ಕುಂಬಳಕಾಯಿ ಆಗೋವರೆಗೂ ಡೈಲಿ ಬಂದು ತಲೆ ತಿಂತಿದ್ದ, ಏನು ಕತೆ ಆ್ಯಕ್ಚುಲಿ ಕತೆ ಏನು ಅಂತ.
ಓ.
ಎಲ್ಲೆಲ್ಲಿ ಬೇಕಾದ್ರೂ ಶೂಟ್ ಮಾಡಿದ್ರು. ಅದು ಒಂಥರ ಕನ್ಫ್ಯೂಸ್ ಇತ್ತು, ಏನ್ ಆಗ್ತಾ ಇರ್ಬೋದು, ಏನ್ ಆಗ್ತಿರ್ಬೋದು ಅಂತ.
ಭಾಳ ಡೆಡಿಕೇಶನ್ನು. ಬೆಳಗ್ಗೆ 7:30 ಸ್ಪಾಟಲ್ಲಿ ಇರ್ತಾ ಇದ್ದ.
ಓ.
ಇಂಥ ಡೆಡಿಕೇಶನ್ ನಿಜವಾಗ್ಲೂ ಸಿನಿಮಾಗೆ ನಮ್ಮ ಕನ್ನಡ ಚಿತ್ರ ಒಬ್ಬ ಆಸ್ತಿಯಾಗಿ ಬೆಳಿಬೇಕು ಅಂತ ನನ್ನ ಆಸೆ.
ಹ್ಞೂ
ಇದು ಶ್ರೀ ಸರ್ ಆಗಿರ್ಬೋದು, ಮೂರ್ತಣ್ಣೆಲ್ಲ ಕತೆ ಡಿಸ್ಕಸ್ ಮಾಡಿದಾಗ ತುಂಬಾ ಚೆನ್ನಾಗಿತ್ತು. ಸ್ಟಾರ್ಟಿಂಗು ಅಣ್ಣ ಮಾಡೋಣ, ಒಂದು ಕತೆ ಮಾಡೋಣ ಸಿನಿಮಾ ಮಾಡೋಣ ಅಂದ್ರೆ ಸುಮ್ಮನೆ ಏನೋ ಅನ್ಕೊಂಡಿದ್ರು. ಹೋಗ್ತಾ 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 ಅವ್ರಿಗೆ ಗೊತ್ತಿಲ್ಲ ಅವ್ರು ದೊಡ್ಡ ಪ್ರೊಡ್ಯೂಸರ್ ಅವರೇ ಆಗ್ಬಿಟ್ಟಿದ್ದಾರೆ.
ಹ್ಞೂ
ಅವ್ರಿಗೆ ಗೊತ್ತಿಲ್ಲ ನಾನು ಮಾಡಿದ್ದೀನಾ ಅಂತ. ಈ ಲೆವೆಲ್ಗೆ ಒಂದಷ್ಟು ಜನ, ಒಂದು ಮಿನಿಮಮ್ ಒಂದು ಸೆಟ್ಟಲ್ಲಿ 1,000 ಜನ ಇದ್ದೇ ಇರ್ತಿದ್ರು, ಆರ್ಟಿಸ್ಟು ಸೇರಿಸಿ ಜೂನಿಯರ್ ಆರ್ಟಿಸ್ಟು ಸೇರಿಸಿ. ಆ ಜನಕ್ಕೆಲ್ಲ ಬಂದು ಇಡೀ ಫ್ಯಾಮಿಲಿ ಊಟ ಬಡಿಸಿ ಎಲ್ರಿಗೂ ಊಟ ಮಾಡಿ, ಅವರ ಮಂಜಕ್ ಆಗಿರ್ಬೋದು, ಅವ್ರ ಫ್ಯಾಮಿಲಿ ಆಗಿರ್ಬೋದು, ಎಲ್ಲ ಬಂದು ಕೆಲಸ ಮಾಡಿದ್ದಾರೆ. ಅಂದ್ರೆ ಯಾವ ಪ್ರೊಡ್ಯೂಸರ್ಗಳು ಫಸ್ಟ್ ಸಿನಿಮಾಗೆ ಯಾರೂ ಎಫೆಕ್ಟ್ ಹಾಕಲ್ಲ. ಅಯ್ಯೋ ನಮ್ಗೆ ಯಾಕೆ ಬೇಕು, ಯಾರದೇ ದುಡ್ಡನ್ನ ನಾವು ಮಾಡ್ಕೊಂಡಿರೋ, ನಾವು ಕೆಲಸ ಮಾಡ್ಕೊಂಡಿರೋಣ ಅಂತಾರೆ. ಅವ್ರಿಗೂ ಸಿನಿಮಾ ಫ್ಯಾಷನ್ ತುಂಬಾ ಇರೋದ್ರಿಂದ ಮೊದಲೇ ನೋಡಿರ್ಬೋದು, ಒಂದು ಸ್ಲಮ್ ಸಿನಿಮಾ ಅಂತ ಅವರೇ ಹೀರೋ ಆಗಿ ಪ್ರೊಡ್ಯೂಸ್ ಮಾಡಿದ್ರು.
ಹ್ಞೂ
ಈ ಸಿನಿಮಾದಲ್ಲಿ ಮೇನ್ ವಿಲನ್ ಆಗಿ ಇವತ್ತು ಪ್ರೊಡ್ಯೂಸರ್ ಆಗಿ ಎರಡು ಕಡೆನೂ ಮೇಂಟೈನ್ ಮಾಡ್ಕೊಂಡು ಮಾಡೋದು ತುಂಬಾ ಕಷ್ಟ ಇದೆ.
ಹ್ಞೂ
ಯಾಕೆ ಅವ್ರಿಗೂ ಫ್ಯಾಮಿಲಿ, ಮಕ್ಕಳು ಮರಿ ಅಂತ ಇರ್ತಾರೆ. ಕೆಲವ್ರು ಯಾರು ಮುಂದೆ ಬರಲ್ಲ, ಯಾಕೆ ಮಾಡ್ಬೇಕಪ್ಪ ನಮ್ದೇ ನೋಡ್ಕೊಂಡಿರೋಣ ಅಂತ.
ಅವ್ರು ಮೇಂಟೈನ್ ಇವನ್ ಮೇಂಟೈನ್ ಮಾಡೋದೇ ಭಾಳ ಕಷ್ಟ ಆಗ್ಬಿಟ್ಟಿತ್ತು ನಮ್ಮಿಬ್ಬರಿಗೆ.
ನನ್ನ ಮೇಂಟೈನ್ ಮಾಡೋದೇ ತುಂಬಾ ಕಷ್ಟ ಆಗಿತ್ತು, ಯಾಕೆ ನಾನು ದೊಡ್ಡ ಸ್ಟಾರ್ ಆಗಿದ್ದೀನಲ್ಲ ಅದಕ್ಕೆ. ಅದ್ರಿಂದ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ಕಷ್ಟಪಟ್ಟು, ಎಲ್ಲ ಟೀಮು ಎಲ್ಲ ವರ್ಕ್ ಮಾಡಿದೀವಿ. ಕೋರಾದಲ್ಲಿ ನೀವು ನೋಡಿದ್ರೆ ತುಂಬಾ ಇಷ್ಟಪಡ್ತೀರಾ. ಈಗ ಕೇಳಿದ್ರಿ ಕ್ವಶನ್ ಅದ್ ಹೆಂಗ್ ಬಂತು ಹಿಂಗ್ ಹೆಂಗ್ ಬಂತು ಅಂತ ಟ್ರೈಲರ್ ನೋಡಿದಾಗ, ಬಟ್ ನೀವು ಸಿನಿಮಾ ನೋಡಿದಾಗ ನಿಮ್ ಕನ್ವೆ ಆಗುತ್ತೆ, ಓ ಅದು ಇಲ್ಲಿ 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 ಅಂತ.
ಅಂದರೆ ತುಂಬ ತರಲೆ ಸ್ಪಾಟಲ್ಲಿ ಆ ಸೀರಿಯಸ್ ಪೋರ್ಷನಲ್ಲೂ
ಹ್ಞೂ.
ಅದೆಲ್ಲ ಇದ್ದೇ ಇರುತ್ತೆ,
ಕಾಮಿಡಿ ಮಾಡ್ಕೊಂಡಿರೋರು, ಅದಕ್ಕೆ ಮೇಂಟೈನ್ ಮಾಡೋದು ಭಾಳ ಕಷ್ಟ ಅಂತ ಹೇಳ್ಬೋದು.
ಡೈಲಾಗು ನಾನು ಡೈಲಾಗ್ ಹೇಳ್ತಾ ಇರ್ತೀನಿ, ಈ ಕಡೆ ಆ ಕಡೆ ಕ್ಯಾಮರಾ ಇಟ್ಟಿದ್ದಾರೆ ಅಂದರೆ ಅವನ ಸಜೆಷನ್ ಇದೆ ಆಯಿತಾ, ಹಿಂಗೆ ಇಟ್ಟಿದ್ದಾರೆ ಅಂತ ಅಂದರೆ ಅವನ ಎಕ್ಸ್ಪ್ರೆಷನ್ ನನಗೆ ಹ್ಞೂ ಅಂತೆಲ್ಲ ಮಾಡಿಕೊಂಡು ಡೈಲಾಗ್ ಹೊಡಿಯೋಕ್ಕೂ ಬಿಡ್ತಾ ಇರಲಿಲ್ಲ ಇವನು.
ಅಲ್ಲೇ ಇರ್ಬೇಕು.
ಸರ್, ಸಾಂಗ್ಸ್ ಬಗ್ಗೆ, ಅದೇ ನಿಮ್ಮ ಒರಟ ಸಿನಿಮಾ ಸಾಂಗ್ಸ್ ಇವತ್ತಿಗೂ ಆ್ಯಕ್ಚುಲಿ ತುಂಬ ವೈರಲ್, ಅದು ಇವತ್ತಿಗೂ ಕೇಳ್ತಾ ಇರ್ತಾರೆ ಜನ.
ಅಲ್ಲೇ.
ಸೊ ಈ ಸಿನಿಮಾದಲ್ಲೂ ಒಂದು ಸಾಂಗ್ಗೆ ಅದೇ ಲೆವೆಲ್ ಇಂಪಾರ್ಟೆನ್ಸ್ ಕೊಟ್ಟಿದ್ದೀರಾ ಸಾಂಗ್ಸ್?
ಸರ್ ಖಂಡಿತ ಒಪ್ಪಿಕೊಂಡಳು ಅಂತ ಎಲ್ಲ ಒಂದು ಮಿಲಿಯನ್ವರೆಗೆ ಹೋಗಿದೆ ಸರ್.
ಒಂದೇ ಸಾಂಗ್ ಇರೋದಾ?
ಸರ್ 3 ಸಾಂಗ್ ಇದೆ, 2 ಬಂದು ಸಿಚುವೇಶನ್ ಸಾಂಗ್, ಬಿಟ್ ಸಾಂಗ್ ಅಂತ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಫುಲ್ ಫ್ಲೆಡ್ಜು ಈ ಸಾಂಗ್ ಬರುತ್ತೆ. ಈ ಸಾಂಗು ಒಂದು ಇತಿಹಾಸ ಇದೆ ಸರ್. ಆ್ಯಕ್ಚುಲಿ ಈ ಸಾಂಗ್ ನಾನು ಕಂಪೋಸ್ ಮಾಡಿಸಿಲ್ಲ. ಆ್ಯಕ್ಚುಲಿ ಇದು ನನಗೆ ಒಬ್ಬ ಒರಟ ಸಾಂಗ್ ಇಟ್ಟಾದಾಗ ಒಂದು ಭಯ 100% ಇರುತ್ತೆ, ಯಾವ ಥರ ಸಾಂಗ್ ಕೊಡಬೇಕು ಅಂತ.
ಹ್ಞೂ
ನಮ್ಮ ಪ್ರೊಡ್ಯೂಸರ್ ಸಾಹೇಬರು ಮೂರ್ತಿ ಅಣ್ಣ ಬಂದು ಆಲ್ರೆಡಿ ಸಾಂಗ್ ಮಾಡಿಸಿದ್ರು, ಒಪ್ಪಿಕೊಂಡಳು ಅಂತ ಬೇರೆ ಸಬ್ಜೆಕ್ಟಿಗೂ ಮಾಡಿಸ್ಕೊಂಡು ಇಟ್ಟಿದ್ದರು.
ಹ್ಞೂ ಹ್ಞೂ
ಸೊ ಡಿಸ್ಕಷನ್ ಸಿಚುವೇಷನ್ ಮಾಡ್ತಾ ಮಾಡ್ತಾ ಮಾತಾಡ್ತಾ ನಮ್ಮ ಮೂರ್ತಿ ಅಣ್ಣ, ಶ್ರೀ ನಮ್ಮ ಸಿಚುವೇಷನ್ಗೆ ಸೂಟ್ ಆಗ್ಬೋದು ಕೇಳೋಣ ಒಂದ್ಸಲಿ. ನಾನು ಇಲ್ಲ ಅಣ್ಣ ಒಂದ್ಸಲಿ ಕೇಳ್ತೀನಿ. ಕೇಳಿದ ತಕ್ಷಣ ನನಗೆ ಆ್ಯಕ್ಚುಲಿ ಅಟ್ರಾಕ್ಟ್ ಆಯಿತು, ಇಲ್ಲ ಇದು ಮಾಡೋಣ ಅಂತ.
ಹ್ಞೂ.
ಹಾಗಾಗಿ ಈ ಒಪ್ಪಿಕೊಂಡಳು ಸಾಂಗು ನಮ್ಮ ಕೋರಾಗೆ ಟ್ರಾವೆಲ್ ಆಯಿತು.
Super sir. So finally 28ಕ್ಕೆ cinema release ಆಗ್ತಾಯಿದೆ sir. So all the best, ಒಳ್ಳೇದಾಗಲಿ. ತುಂಬ ದೊಡ್ಡ ಕನಸಿಟ್ಕೊಂಡು ಮಾಡಿದ್ದೀರಾ ಸರ್. ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ. Thank you sir, thank you so much. ಒಳ್ಳೇದಾಗಲಿ ಎಲ್ಲರಿಗೂ.
Thank you, thank you.